ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು savitri. ಇವತ್ತು ಬೆಳಗ್ಗೆ 5 ಗಂಟೆ ಆಗೈತೆ ನೋಡಿ, ಇವಾಗ ಎದ್ದೀನಿ, ಲಾಗ್ ಚಾಲೂ ಮಾಡಕತ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡಿ. ಬನ್ನಿ ಸ್ನೇಹಿತರೆ, ಇವತ್ತು ನೋಡಿ ಹೆಂಗೆ ಹೋಗುತ್ತೆ ಹೆಂಗಿಲ್ಲ ಅಂತ ಎಲ್ಲ ನಿಮಗೂ ಶೇರ್ ಮಾಡ್ತೀನಿ. ಯಾಕಂದ್ರೆ ಶ್ರಾವಣಿ ಸ್ಕೂಲಿಗೆ ಬಟ್ಟೆ ತರಕ್ಕೆ ಹೋಗ್ಬೇಕ್ರಿ, ಹಿಂಗಾಗಿ ಬೆಳಗ್ಗೆ ಬೇಗ ಎದ್ದೀನಿ. ಇನ್ನು ಬೇಗ ಹೇಳ್ಬೇಕ್ರಿ, ಎಲ್ಲ ಕೆಲಸ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಅಟ್ಟ ಇಳಿಯಾಕತ್ತೀನಿ ನಾನು. ಶ್ರಾವಣಿ ಎದ್ದು ತಳಗ ಉಯ್ಯ ತಿರುಗಿ ಆಕಿನೇ ನಾನು ಎಬ್ಬಿಸಿ ಆಕಿ ಉಯ್ಯಾಳ್ರಿ. ಇವತ್ತು ಯಾಕೋ 5 ಗಂಟೆಗೆ ಎದ್ದು ಬಿಡಾಡ್ರಿ ಶ್ರಾವಣಿಗೆ, ಗೊತ್ತಿಲ್ಲ ಆಕಿಗೆ ಏನೋ ಟೇಸ್ಟ್ ಅದಾವತ್ತ, ಹಿಂಗಾಗಿ ನನ್ನ ಮುಕ್ಕೊನಕ್ಕೆ ಬಿಡ್ತಾಯಿಲ್ಲ. ಮಮ್ಮಿ ಹೇಳು ಮಮ್ಮಿ ಹೇಳು ಅಂತಂತೆ ವಿಷಯ ಸ್ನೇಹಿತರೆ. ಆಕಿನೇ ಇನ್ನು ಬೀರಪ್ಪಂಗುಳಿ ಸಾಮಾಡಂದೆ, ಸಾಮಾಡಕ್ಕೆ ಉಯ್ಯ ಮಾಡಿ ನಾನು ಕೂಡ ಬೀರಪ್ಪ ಮುತ್ತೆ ಸಾಮಾಡ್ಬೇಕ್ರಿ. ಬನ್ನಿ ಸ್ನೇಹಿತರೆ, ಇನ್ನು ಬಾಂಡೆ ಎಲ್ಲ ತಿಕ್ಕುವು ಎಲ್ಲ ತುಂಬಿಬೇಕು. ಕೆಲಸ ಸಿಕ್ಕಾಪಟ್ಟಿದೆ ರೀ. ಜಲ್ದಿ ಎದ್ದು ಜಲ್ದಿ ಮಾಡ್ಕೊಂಡ್ರೆ ಆಕೆ ಸಾಮಾನು ಹೊರಗೆ ಉಯ್ಯಾಡ್ರಿ. ನಾನು ಸಾಮಾಡಕ್ಕೆ ಅಂತ ನೋಡಿ ಸ್ನೇಹಿತರೆ. ವಿಡಿಯೋಲಿ ಸ್ಕಿಪ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ನಾನು ಮುದ್ದೆ ಒಳಗೆ ಹೋಗ್ತೀನಿ, ಅಕ್ಕ ಬರ್ತೀನಿ ಅಂದಾಳ. ವಿಡಿಯೋ ಮಸ್ತ್ ಇರುತ್ತೆ ರೀ, ನೋಡಿ ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಅಷ್ಟು ಬಾಂಡೆ ಅದಾವು, ತಿಕ್ಕಬೇಕು ನಾನು. ಒಂದಿಷ್ಟು ನೀರು ಹಾಕವ ಗುಂಡಿಗೆ, ಅದಕ್ಕೆ 8 ಗಂಟೆ ಆಯ್ತು ಇವಾಗ ಲಾಗ್ ಚಾಲು ಮಾಡೀನಿ. ಅಷ್ಟು ಬಾಂಡೆ ತಿಕ್ಕಬೇಕು, ಮತ್ತು ನೀರು ಒಲೆ ಹಚ್ಚಬೇಕು, ಅವ್ರು ಜಳಕ ಮಾಡಿಸ್ಬೇಕು. ಎಲ್ಲ ಅಡುಗೆ ಮಾಡೀನಿ ರೀ. ಏನು ಅಡುಗೆ ಮಾಡೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಇನ್ನೂ ಇನ್ನೂ 5-6 ರೊಟ್ಟಿ ಉಳ್ದಾವ ಸ್ನೇಹಿತರೆ, ಹಿಂಗಾಗಿ ಸಾಂಬಾರು ಮಾಡೀನಿ. ಶ್ರಾವಣಿ ಬ್ರಷ್ ಮಾಡಿ ನೀನು ನೀರು ಹಾಕ್ಯಾ ನೋಡಿ ಸ್ನೇಹಿತರೆ. ರೊಟ್ಟಿ ಮಾಡೀನಿ. ರೊಟ್ಟಿ ಮಾಡಿ ಎಲ್ಲ ಮನೆ ಎಲ್ಲ ಇದು ಹಿಟ್ಟು ಚೆಲ್ಲಿರ್ತಲ್ಲ, ಒಂದಿಷ್ಟು ನೀರು ಹೊಡೆದು ಒರ್ಸ್ಕೊಂಡು ಬಿಡ್ತೀನಿ ರೀ ನಾನು. ಹಿಟ್ಟು ಚೆಲ್ಲಿ ಚಂತ ಒಣ ಗೊಮ್ಮ ಅಂತವಂತೇಳಿ ನೀರು ಒರೆಸ್ಕೊತೀನಿ. ಇದೆಲ್ಲ ಪರ್ತ ಮಾಡ್ದಾಗ ಇಡ್ಬೇಕು ರೀ ಎತ್ತಿ. ಹಂಗೆ ಅಲ್ಲೇನು ನೊಣ ಪಣ ಆಡಲ್ಲ. ಸಂತಿನೆಲ್ಲ ಖಾಲಿ ಆಗೈತ್ರಿ, ಎಲ್ಲ ಮಾಡೋನು ಕ್ಲೀನ್ ಮಾಡ್ಕೊಂಡಿನಿ ಇವತ್ತು. ಇವತ್ತು ನೆಶಿನಾಗ ಎದ್ದಿಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಆಗೈತೆ ನೋಡಿ. ಇನ್ನೂ 2 ಎಣ್ಣೆ ಪ್ಯಾಕೆಟ್ ಅದ, 1 kg ಬೆಲ್ಲ ಐತಿ, ಶೇಂಗಾ ಸ್ವಲ್ಪ ಅದಾವು. ಏನಿನ ಅವಲಕ್ಕಿ ತರ್ಬೇಕು ರೀ. ಅವಲಕ್ಕಿ ಪ್ಯಾಕೆಟ್ ಐತಿ, ಇಡ್ಲಿ ಪ್ಯಾಕೆಟಿನ ಐತಿ, ಉದ್ದಿನಬೇಳೆ ತರಬೇಕು. ಸಂತೆ ಎಲ್ಲ ಖಾಲಿ ಆಗೈತೆ ನೋಡಿ. ಇಲ್ಲಿ ಕೈ ಮಾಡಿ ತುಂಬ್ತೈತಿ ರೀ ಸಂತಿ. ಇರಕ್ಕೆ ಇರಕ್ಕೆ ಇಟ್ಟಿರ್ತೀನಿ, ಇಷ್ಟು ದಿನ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ ಇವಾಗ ಇಲ್ಲಿ ಬ್ಯಾಳೆ ಕುದಿಯಕ್ಕೆ ಸಾರಿ ಅನ್ನ ಮಾಡಾಕಿಟ್ಟಿನಿ, ಬ್ಯಾಳೆ ಕುದಿಸೀನಿ, ಬ್ಯಾಳೆ ಕುದಿಸಿ ಸಾರು ಮಾಡೀನಿ. ಇದು ನೋಡಿ ಹಸಿಮೆಣ್ಸಿನ್ಕಾಯಿ ಹಿಂಡಿ ಮಿಕ್ಸರ್ಗೆ ಹಾಕಿಟ್ಟಿದ್ನಲ್ಲ, ಅದನ್ನೇ ಹಚ್ಚಿ ಇದೇನಂತಾರಲ್ಲ ಕಿರ್ಸಲ್ ಪಲ್ಯ ಮಾಡಿ ನೋಡಿ. ಕಿರ್ಸಲ್ ಪಲ್ಯ ಮೊನ್ನೆ ಸೋಸಿ ತೊಳೆದಿಟ್ಟಿದ್ದೆ ಸ್ನೇಹಿತರೆ, ಫ್ರಿಜ್ನಾಗ ಹಂಗೆ ಇತ್ತು. ಕಿರ್ಸಲ್ ಪಲ್ಯ ಮಾಡ್ಕೊಂಡಿನಿ, ಬೇಳೆ ಸಾಂಬಾರು ಮಾಡ್ಕೊಂಡಿನಿ, ತರಕಾರಿ ಹಾಕಿ ಗಜ್ರಿ ಬಟಾಟೆ ಹಾಕಿ ಬೇಳೆ ಸಾಂಬಾರು ಮಾಡ್ಕೊಂಡು ನೋಡಿ. ಮಸ್ತ್ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೀನಿ ರೀ. ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೂಡಿಟ್ಟಿದ್ನಲ್ಲ, ಅದನ್ನು ಮಿಕ್ಸರ್ಗೆ ಹಾಕಿ ಖಾಲಿ ಆಯ್ತು ರೀ. ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಅನ್ನ ಮಾಡಾಕಿಟ್ಟೀನಿ. ನೆಕ್ಸ್ಟ್ ರೊಟ್ಟಿ ಅದ ಸ್ನೇಹಿತರೆ, 1 2 3 4 5, ಇನ್ನು 5 ರೊಟ್ಟಿ ಅದಾವೆ ರೀ. ನಾನು ಉಣ್ಣಾಕ ಆತವ, ಅದಕ್ಕಂತಲೇ ಇದು ಮಾಡಿ ನಾನು ಬಿಸಿ ರೊಟ್ಟಿ ಶ್ರಾವಣಿಗೆ ಬಿಸಿ ರೊಟ್ಟಿ ಮಾಡೀನಿ ರೀ, ಬುತ್ತಿಗೆ ಉಣ್ಣಾಕ ಮಕ್ಳಿಗೆ ಅಂತೇಳಿ. ತಮ್ಮನ ಬಂದಾನಲ್ಲ ಆಂಟಿ ಮಗ, ಅವನು ಕೂಡ ಹೊಲಕ್ಕೆ ಹೋಗ್ಯಾನ ರೀ. ಅಲ್ಲಿ ಒಬ್ರು ಮಾತಾಡ್ಸೋದಿತ್ತಂತ ಹೊಲ್ದಾಗಿರ್ತಾರೆ ಅವರು, ಹೊಲಕ್ಕೆ ಹೋಗ್ಯಾನ. ಈಗ ನೋಡಿ ಇಷ್ಟು ರೊಟ್ಟಿ ಮಾಡೀನಿ, ತಮ್ಮಾಗ ಅವ್ರಿಗೆ ಉಸಿರಿಗೆ ಆತಾವು. ಶ್ರಾವಣಿ ಬಟ್ಟೆ ತರಕ್ಕೆ ಹೋಗ್ಬೇಕು ಸ್ಕೂಲಿಗೆ ಅಂತ ಮಾಡೀನಿ ರೀ. ಅಮೌಂಟ್ ಅದನ್ನು ಸಜ್ಜು ಮಾಡಿಟ್ಟೀನಿ ಬಟ್ಟೆ ತರಕ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ಇನ್ನೆಲ್ಲ ಎತ್ತು ಪರ್ತ ಮಾಡ್ದಾಗ ಇಟ್ಬಿಡ್ತೀನಿ ನೋಡಿ, ಯಾಕಂದರೆ ಗ್ಯಾಸಿನ ಕಟ್ಟಿ ಮ್ಯಾಗ ಏನೂ ಇರಲ್ಲ ಸ್ನೇಹಿತರೆ.
ಮತ್ತು ಸಿಗ್ತೀನಿ ರೀ. ನಮ್ಮ ಬಾಂಡೆ ತಿಕ್ಕಿ ಅವ್ರನ್ನ ಜಳಕ ಮಾಡಿಸಿ ನೀರು ಒಲೆ ಹಚ್ಚಿ, ಇಲ್ಲಿಕಂದ್ರೆ ನೀರು ಒಲೆ ಹಚ್ಚಿ ಬಾಂಡೆ ತಿಕ್ಕಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಇದ್ರೊಳಗೆ ಏಟ್ರ ಅಂತ ಅನ್ಕೊಂತಾರಂತೆ ತೋರ್ಸಿದೀನಿ ರೀ. ಇದ್ರೊಳಗೆ ಅಂದ್ರೆ ಶ್ರಾವಣಿ ಬುತ್ತಿ ನೋಡಿ, ಬುತ್ತಿಗೆ ಪಲ್ಯ ಹಾಕಿಟ್ಟಿನಿ. ಅನ್ನ ರೊಟ್ಟ್ಯಾಗ ಉಣ್ತಾ ಸಾರು ಅಳಸಾಗುತ್ತಲ್ಲ, ಭಾಳ ಗಟ್ಟಿ ಗಟ್ಟಿ ಆಗ್ತದೆ ನೋಡಿ. ಎಲ್ಲ ತರಕಾರಿ ಹಾಕಿದ್ದು ರೊಟ್ಟಿ ಆಗುತ್ತೆ, ಅನ್ನ ಆಗುತ್ತೆ ಆಕಿಗೆ. ಮತ್ತು ಈ ಪಲ್ಯ ಉಣ್ಣಲ್ರಿ ಆಕಿ ಕಿರ್ಸಾಲಿ, ಹಿಂಗಾಗಿ ಅದಕ್ಕೆ ನೋಡಿ ಸ್ನೇಹಿತರೆ. ಬನ್ನಿ ಪಡ್ತಾ ಮಾಡಕ್ಕಿಟ್ಟು ಮತ್ತೆ ಕದ ಹಾಕ್ತೀನಿ. ಇಲ್ಲಿ ಗ್ಯಾಸಿನ ಕಟ್ಟಿ ಮ್ಯಾಗ ಏನರ ಇಟ್ಟು ಇಲ್ಲಿ ಜಾಸ್ತಿ ಆಗಿಬಿಡ್ತಾರೆ, ಅದಕ್ಕೆ ಪರ್ತಾ ಮಾಡ್ಕಿಡ್ತೀನಿ ರೀ ನಾನು. ರೊಟ್ಟಿ ತರ ಇಲ್ಲೇ ಇಟ್ಟಿನಿ, ಉಂಡಿಂದೆಲ್ಲ ಉಂಡಿಂದ ಎತ್ತಿಟ್ರತಂತ. ಇದು ಅನ್ನ ಸಾಂಬಾರು ಇಲ್ಲೇ ಗ್ಯಾಸಿನ ಮ್ಯಾಗ ಐತೆ ನೋಡಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಬರ್ರಿ. ಶ್ರಾವಣಿ ವಿಡಿಯೋ ಚಲೋ ಮಾಡ್ತಾರೆ ರೀ. ನಾ ಕೆಲಸ ಮಾಡ್ತೀನಿ ಇವಾಗ. ಸ್ನೇಹಿತರೆ, ಶ್ರಾವಣಂದು ಜಾಕ ಆಗೈತೆ, ಶ್ರಾವಣಿದು ಜಾಕ ಆಗೈತೆ. ಆಕೆ ರೆಡಿ ಹಾಕತ್ತ ಊಟ ಮಾಡ್ಸೀನಿ ರೀ, ಇಬ್ಬರಿಗೂ ಊಟ ಮಾಡ್ಸೀನಿ. ಇವನ್ನ ಸ್ವಲ್ಪ ಐತೆ ಉಣ್ಣಾಕತ್ತಾನ ಒಂದು ತುತ್ತು. ಈ ಕಡೆ ಬುತ್ತಿ ಕಟ್ಟಬೇಕಂತ ರೆಡಿ ಮಾಡೀನಿ. ವ್ಲಾಗ್ ಚಲೋ ಮಾಡಿ ನೋಡಿ, ಟೈಮೇ ಸಿಗಲಿಲ್ಲ. ಎರಡು ರೊಟ್ಟಿ ಕಟ್ಟೀನಿ ರೀ, ಎರಡು ರೊಟ್ಟಿ ಒಂದಿಟ್ಟು ಪಲ್ಯ ಇಟ್ಟೀನಿ ರೀ. ಇದು ಯಾವುದೇ ಅಂತಾರಲ್ಲ, ಕಿರ್ಸಲ್ ಪಲ್ಯ ಇಟ್ಟೀನಿ ರೀ. ಯಾವಾಗ ಬೇಸಾಗಿದ್ದು ಉಂಡು ಬರ್ತಾವ ಅಂತೇಳಿ. ಇದ್ರಾಗ ಏನೈತೆ, ಬ್ಯಾಳೆ ಪಲ್ಯ ಇಟ್ಟೀನಿ ರೀ. ಇದ್ರಾಗ ಅನ್ನ ಸಾಂಬಾರು ಹಾಕ್ಬಿಡ್ತೀನಿ. ಹಾಂ, ಗುಳ್ಳೆ ಆಗೈತೆ. ಹಂಗೆ
ಹಂಗ
ಹೆಚ್ಚಿಗೆ ಅನ್ನ ಹಾಕ್ತೀನಿ ರೀ.
ಸಾಕು ಮಮ್ಮಿ, ನಾ ದಪ್ಪ ಹಾಕ್ತೀನಿ.
ಹಾಂ,
ಸಾಕು, ದಪ್ಪ ಹಾಕ್ತೀನಿ.
ಅನ್ನ ಸ್ವಲ್ಪ ಎರಡು ರೊಟ್ಟಿ ಉಣ ಆದ್ರೆ ಅನ್ನ ಬಿಡು, ಆದ್ರೆ ರೊಟ್ಟಿ ಊಟ, ರೊಟ್ಟಿ ಊಟ ಗಟ್ಟಿ ಊಟ, ದಪ್ಪಾಗಕ್ಕೆ ಸಂಬಂಧ ಇಲ್ಲ. ರೊಟ್ಟಿ ಊಟ ಉಣ್ಬೇಕು. ಎರಡು ರೊಟ್ಟಿ ಕಟ್ಟೀನಿ, ಇದ್ರಾಗ ಬ್ಯಾಳೆ ಪಲ್ಯ ಸಾಂಬಾರು ಹಾಕ್ತೀನಿ. ಯಾವುದು?
ಇದನ್ನ ಐತಿ ಪಲ್ಯ.
ಹ್ಞೂ, ಅದೂ ಐತೆ, ಅದು ಐತೆ. ಇನ್ನೊಂದು ಸ್ವಲ್ಪ ಸಾಂಬಾರು ಹಾಕ್ತೀನಿ ತಡಿವೆ. ನೋಡಿ ಸ್ನೇಹಿತರೆ, ಒಂದ್ರಾಗ ಅನ್ನ ಸಾಂಬಾರು, ಇದ್ರಾಗ ಇದು ನೋಡಿ. ಕಟ್ಕೊಂಡು ಹೋಗು, ಹೊಟ್ಟೆ ಮುಂಡ್ ಬಾ, ಹುಷಾರಾಕಲಿ ಆಮ. 9:15 ನಿಮಿಷ ಆಗೈತಿ, 9:15ಕ್ಕೆ ಬರ್ತಾ. ಹಾಯ್ ಮೇಡಮ್ ಎಲ್ಲರಿಗೆ.
Hi, good morning.
ಹಾಂ, ಹೆಂಗೆ ಹೊಡ್ಕೋತ ನೋಡಿ ಸ್ನೇಹಿತರೆ, ಶ್ರಾವಣಿ ಹೋತಾ, ಶ್ರಾವಣಿ ಕಳಿಸಿ ತೋರಿಸ್ತೀನಿ ರೀ ಏನೇನು ಕೆಲಸ ಮಾಡೀನಿ ಅಂತೇಳಿ. ಇದು ಬ್ಯಾಗ್ ಹರಿದೈತೆ ಬುಡಕ ನೋಡ್ರಿ, ಇಲ್ಲಿ ಹರಿದು ಬಿಟ್ಟೆ ಸ್ನೇಹಿತರೆ. ಏನು ಮಾಡ್ಬೇಕು ಅನ್ನಂಗೆ ನೋಡೋಣ್ರಿ. ಮತ್ತು ಎಂತ ತರಬೇಕು ಎಂತ ಇಲ್ಲ ಶ್ರಾವಣಿಗೆ. ಬ್ಯಾಗ್ ಹರಿದೈತೆ ಅಮ್ಮ.
ಯಾವ?
ಇದು ಬುಡಕ್ಕೆ ಒಂದಿಷ್ಟು ಸ್ವಲ್ಪ ಅಳಗಾಡ್ಸ್ಬೇಡ ಭಾಳ.
Hi, good morning. ಹೋಗ್ಬರ್ತೀನಿ ರೀ ಶಾಲೆಗೆ ರೀ. 5ಕ್ಕೆ ಬರ್ತೀನಿ ರೀ ನಾನು ವಾಪಸ್. ಬಾಯ್.
ಹೋಯ್ ಬಾ, ಹುಷಾರಾಮ. ರೊಕ್ಕ ಕೊಡಂದಿಲ್ಲ ಎದಕ್ಕೆ? ಪೇಪರ್ಕ 1 ರೂಪಾಯಿ 2 ರೂಪಾಯಿ ಕೊಡ.
1 ರೂಪಾಯಿ.
2 ರೂಪಾಯಿ ತೊಗೊಂಡೋಗು. ಯಾಕ?
1 ರೂಪಾಯಿ, 1 ರೂಪಾಯಿ.
1 ರೂಪಾಯಿ ತಿನ್ನು, 1 ರೂಪಾಯಿ ತಿನ್ನಂದೆ ಶ್ರಾವಣಿ, 1 ರೂಪಾಯಿ ಐತೆ ನೋಡು ಅಂತ ಹಾಕ. ಹಾಂ, ಹುಷಾರು ಕಳ್ಕೊಂಡೆ ಮತ್ತೆ ನಾಳೆ ಕೊಡ್ತೀನವ.
ಮಮ್ಮಿ, ಆಯಿ ಕೊಡೆ ಮಮ್ಮಿ.
ಹ್ಞೂ, ಆ ಹುಡುಗ ಫೋನ್ ತೊಗೋ, ಚಾರ್ಜಿ ಹಾಕಿ ಹೋಗ್ಯಾನವ.
ಮಮ್ಮಿ, ದನ ಫೋನ್ ಹಚ್ಚಿದ ಅಮ್ಮ ಕೈಯ ಕೊಟ್ಟ.
ಹ್ಞೂ, ಹೋಗಿ ಚಾರ್ಜಿ ಹಾಕಿ ಫೋನು.
ಮಾತಾಡು.
ಏನಂದ ದಡಪ್ಪ?
ದಡಪ್ಪ ಇಲ್ಲ, ಹೋಗೋಣ ಹೋಗೋಣ.
ಮಾಮ ಇಲ್ಲ ಮನ್ಯಾಗ? ಹ್ಞೂ, ಹೋಗಿ ಹೋಗಿ.
ತಿರು ಹೋಗ್ಯಾನ, ದಡಪ್ಪನು
ನೋಡಿ ಸ್ನೇಹಿತರೆ, ಇದೊಂದು ಗಂಗಾ ಅಷ್ಟೇ ಉಳ್ದೈತ್ರಿ ಊಟ ಮಾಡಿಸಿದ್ದು. ಈಗ ಬಾಂಡೆ ತಿಕ್ಕಿನಿ, ಎಲ್ಲ ಮನೆ ಕ್ಲೀನ್ ಮಾಡೀನಿ ರೀ. ಟೈಮು 9 ಗಂಟೆ ಆಯಿತು. ನಾನು ಶ್ರಾವಣಿ ಬಸ್ನಾಗ ಹೋಗೋದು ಆಗಲಿಲ್ಲ ರೀ, ಆಗಲ್ಲ ರೀ. 9:00 ಸಹ ಬಸ್ ಬರ್ತೀನಿ. ಇನ್ನೂ ಜಾಕಿಲ್ಲ, ಹೇಟೆ ಹಾಕ್ಕೊಂಡಿ ನಾನು, ಜಾಕಿಲ್ಲ, ಹಿಂಗಾಗಿ ಹೋಗೋದಾಗಲ್ಲ ಸ್ನೇಹಿತರೆ. ಎಲ್ಲ ಕ್ಲೀನ್ ಮಾಡ್ಬೇಕು ಮಾಡೀನಿ, ಮನೆಯಿಂದನೂ ಎಲ್ಲ ಕ್ಲೀನಾಗಿದೆ. ಬಟ್ಟೆನೂ ಒಗ್ದೀನಿ, ನೀರು ಕಾದಾವು, ನೀರು ಕಾದವ್ರು ಜಳಕ ಮಾಡ್ಸ ಬಟ್ಟೆ ಒಗ್ದು ಹಾಕಿ ಮತ್ತು ವಿಡಿಯೋ ಕಣ್ ಶ್ರಾವಣ ಹೆಂಗೆ ಕೆಳಗೆ ಬೀಳತ್ತೆ ನೋಡಿ ಗಾಳಿಗೆ. ನೀರು ಕಾದವ್ರು ಈಗ ಜಳಕ ಮಾಡ್ತೀನಿ, ಆರ್ತೈತಿ. ಕಿಚ್ಚೈತ್ರಿ, ಕಟ್ಗೆ ಒಳಗೆ ಕೂತೀವಿ, ಇನ್ನೊಂದು ಸ್ವಲ್ಪ ಕಾಯ್ಬೇಕು ನೀರು. JCB ನಿಂತೈತೆ ನೋಡಿರಿ, ಇದು ನಮ್ಮ ಇದನ್ನ JCB ನೋಡಿ ಸ್ನೇಹಿತರೆ. ಸಣ್ಣವ ಒಬ್ಬ ಹಿರಿಯ ನಾನು ನೋಡಲೇಕ್ರಿ ನೋಡಿ ಸ್ನೇಹಿತರೆ, ಇದು ಸಣ್ಣವ ಹಿರಿಯವ ನಾನು ನೋಡಲೇಕಿ, 3 ಮಂದಿ ರೀ ಇವರು. ಅದು ನಿನ್ನೆ ಆಟ ಹರಿ ಮಾಡ್ದಲ್ಲ, ಅದೆಲ್ಲ ಒಣ ನೆಲ ಆಗೈತು. ಇಲ್ಲಿ ಹಸಿ ನೆಲ ಹಸಿ ನೆಲ ಸ್ನೇಹಿತರೆ. ಹರಿ ಮಾಡಿದ್ರೆ ಈಗ ಅಷ್ಟು ನೀರು ಹಂಗೆ ತುಂಬ ಹೋಗ್ಬಿಡ್ತಲ್ಲ, ಈಗ ಒಂದು ಹರಿ ಹಿಡ್ದು ಹೋಗ್ಬಿಡ್ತದೆ ಸ್ನೇಹಿತರೆ. ಕಪ್ಪಿ ಜೊಂಡು ಆಗತ್ತೆ ಅಂತ ಈ ಐಡಿಯಾ ಮಾಡೀನಿ ರೀ. ಕ್ಲೀನ್ ಮಾಡೀನಿ ಎಲ್ಲ ಒಟ್ಟು ಕಸ ಗುಡ್ಸೀನಿ, ಕ್ಲೀನ್ ಮಾಡೀನಿ, ಬಟ್ಟೆ ನೋಡಿದೀನಿ. ಶ್ರಾವಣ ಕುಮಾರ್ ನಂಗೆ ಬೀಳ್ತದೆ. ಈಗೇನಿಲ್ಲ, ಜಳಕ ಮಾಡೋದು ಮುದ್ದೆ ಬಳಕ ಹೋಗೋದು ನೋಡಿ. ಇವಾಗ ಗಂಗಾ ತೊಳ್ಕೊಂಡು ನಾನು ಇದ್ರಾಗ ಉಂಡು ಹೋಗಿಬಿಡ್ತೀನಿ ರೀ. ಆಪ ಬಾ, ಮೇಕಪ್ ಮಾಡಿ ಸಾಲಿಗೆ ಕಳಿಸ್ತೀನಿ ಬಾ. ಇವ್ನು ಮೇಕಪ್ ಮಾಡಿ ಸಾಲಿಗೆ ಕಳಿಸಿ ನಾನು ಜಳಕ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ ಮುದ್ದೆ ಬಳಕ ಹೋಗಾಗ. ನೋಡಿ ಸ್ನೇಹಿತರೆ, ಜಳಕನೂ ಆಯಿತು, ಶ್ರಾವಣಿ ಸ್ಕೂಲ್ಗೆ ಹೋಗ್ಬೇಕಂತ ಫೈನಲ್ ಇವತ್ತು ರೆಡಿಯಾಗಿ ನೋಡಿ. ಪೂಜೆನೂ ಆಯಿತು, ಜಳಕನೂ ಆಯಿತು. ಸದ್ಯ ನಾ ತಲೆ ಇಕ್ಕೊಂಡು ರೆಡಿ ಆಗಬೇಕು, ಊಟ ಮಾಡ್ತೀನಿ ರೀ. ಊಟ ಮಾಡಿ ರೆಡಿ ಆಗ್ತೀನಿ. ಸಾರು ಕಾಸಿ ಆ ರೊಟ್ಟಿ ಮುರಿದು ಹಾಕಿ, ಸಂಜೆ ರೊಟ್ಟಿ ಉಳ್ದಲ್ಲ, ಯಾ ರೊಟ್ಟಿ ಮುರಿದು ಹಾಕಿ ರೀ. ಉಳ್ಳಾಗಡ್ಡಿ ಉಳ್ಕೊಂಡಿನಿ ರೀ. ನಮ್ಗೆ ರೊಟ್ಟಿ ಉಳ್ದು ಅಂದ್ರೆ ಟೊಂಗು ರೊಟ್ಟ್ಯಾಗ ಬೇಳೆ ಸಾರು ಉಳ್ಳಾಗಡ್ಡಿ ಆದ್ರೆ ಮಸ್ತ್ ಕಾಂಬಿನೇಷನ್ ನಮ್ಮ ಸೂಪರ್ ಇದು uttar karnataka ಮಂದಿರ ಅದೇ ಅಲ್ಲ ಸ್ನೇಹಿತರೆ. ನೋಡಿ ಈ ಥರ ಸೀರೆ ಉಟ್ಟಿನಿ ಸಿಂಪಲ್ಲಾಗಿ. ಒಂದು ಉಡಾಕತ್ನೆ ಅದೇ ಉಡ್ತಾ ಅಕ್ಕ ಅಂತ ಅನ್ಬೇಡಿ, ಯಾವ್ದು ಉಟ್ ಸಿಕ್ಕಿ ಸಿವ ನೋಡಿ, ಅದೇ ಉಡ್ಬೇಕು ಇದೇ ಉಡ್ಬೇಕು ಪ್ಲ್ಯಾನಿಂಗ್ ಯಾಕೆ ಉಡೋದಿಲ್ಲ. ಯಾವ್ದು ಇರ್ತದೆ ಸಿಗಿಸ್ಕೊಂಡ್ ರೈಟ್ ಅಂದ್ಬಿಡು ಸ್ನೇಹಿತರೆ, ಇದ್ದಿದ್ದು ಸೇರಿಸ್ಕೊಂಡು ರೈಟ್ ಅಂದ್ಬಿಡೋದು. ಬನ್ನಿ ಸ್ನೇಹಿತರೆ, ನಾನು ಫೋನ್ ಚಾರ್ಜಿಗೆ ಹಾಕ್ತೀನಿ. ಹಿಂದಿನ ಕದ ತೆರೆದ ಮುಂದಿನ ಕದ ಮುಚ್ಚಿಬಿಡ್ತದೆ. ಸಿಕ್ಕಾಪಟ್ಟೆ ಗಾಳಿ ಊದಾಕತ್ತೈತ್ರಿ, ಮಳೆ ಇಲ್ಲ ಪಳೆ ಇಲ್ಲ. ಬನ್ನಿ ನಾನು ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಊಟ ಮಾಡಕ್ಕೆ ಸಿಗ್ತೀನಿ ರೀ ನಿಮ್ಗೆ ನೋಡಕ್ಕೆ ಸ್ನೇಹಿತರೆ. ಊಟ ಮಾಡ್ಬೇಕಂತ ಕುಂತೀನಿ. ಅಕ್ಕನೂ ಫೋನ್ ಹಚ್ಚಿದ್ಲು ಇವಾಗ, ಬರ್ತೀನವ ನಾನು ಕೂಡ ಮುದ್ದೆ ಬಳಕ ಅಂತೇಳ. ಅಕ್ಕನೂ ಬರ್ತಾಳ್ರಿ, ನೋಡೋಣ್ರಿ. ಅಕ್ಕ ಕೂಡ ಭೇಟಿಯಾಗಿ ನೋಡಿ ಉಣ್ಣು ಬರ್ರಿ, ಊಟ ಮಾಡೋಣ ಬರ್ರಿ. ಹಸಿಮೆಣ್ಸಿನ್ಕಾಯಿ ಸಾಂಬಾರು ಮಾಡೀನಿ ರೀ, ಬೇಳೆ ಸಾಂಬಾರು ಮಸ್ತ್ ಆಗತ್ತೆ ರೀ. ಹಸಿಮೆಣ್ಸಿನ್ಕಾಯಿ ಹಾಕಿ ಸಾಂಬಾರು ಮಾಡ್ರೆ ಮಸ್ತ್ ಆಗುತ್ತೆ. ಉಳ್ಳಾಗಡ್ಡಿ ತಂಗು ರೊಟ್ಟಿ ನೋಡಿ, ನಿನ್ನೆ ಮುಂಜಾನೆ ಮಾಡಿದ ರೊಟ್ಟಿ ರೀ, ಸುಮ್ಮನೆ ವೇಸ್ಟ್ ಆಗ್ತಾವಂತ ಸಾಂಬಾರು ಮಾಡ್ಕೊಂಡೆ ನಾನು. ಮತ್ತು ಪಲ್ಯ ರೊಟ್ಟಿ ಸಂಜಿಕಿನ ಉಣ್ಣಾಕೆ ಬರ್ತಾರೆ. ಯಾವುದೇ ಅಡುಗೆ ಹಾಕಿ ಕೆಡಿಸ್ಬಾರ್ದು ರೀ, ಅನ್ನ ಮೇಲೆ ಸೊಕ್ಕು ತೋರ್ಸಬಾರ್ದು. ಇದ್ದಿದ್ದು ಯಾವಾಗ ಒಂದು ಒಬ್ರೊಬ್ರಿಗೆ ಇದೇ ಒಂದು ತುತ್ತು ಅನ್ನ ಸಿಗಲ್ಲ ಸ್ನೇಹಿತರೆ. ನಮ್ಮ ದೇವ್ರನ್ನ ಒಂದು ತುತ್ತು ಅನ್ನ ಕೊಟ್ಟಾನಂದ್ರೆ ನಾವು ಪುಣ್ಯವಂತರು ಅಂತ ಅನ್ಕೋಬೇಕು. ಅನ್ನ ಕೆಡಿಸ್ಬಾರ್ದು. ಯಾರಿಗೆ ನಾವು ಯೂಟ್ಯೂಬ್ ಫ್ಯಾಮ್ಲಿಗೆ ಹೇಳೋದಂದ್ರೆ ಅನ್ನ ಒಂದಾಗ ಕೆಡಿಸ್ಬಾರ್ರಿ. ಏನೋ ಹಸಿತ್ತು ಪಸಿತ್ತು ಅಂದ್ರೆ ಮೊಸರು ಬಕೆಟ್ ಹಾಕ್ರಿ, ದನಗಳು ಕುಡಿತಾವು. ಚಲೋ ಇತ್ತಂದ್ರೆ ಊಟ ಮಾಡ್ಕೊರಿ, ಅಷ್ಟೇ ನೋಡ ಹೇಳೋದು. ಬನ್ನಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೆಡಿಯಾಗಿ ಹೋಗಾಕ ರೆಡಿ ಆಗಿದ್ದು ಸ್ನೇಹಿತರೆ, ಕುಡೆ ನೀರು ಬಂದು ಮತ್ತೆ ಕುಡೆ ನೀರು ತುಂಬಿಸ್ಬೇಕು. ಹೋಗ್ಬೇಕು ಮುದ್ದೆ ಬಳಕ 11 ಗಂಟೆ ಆಯ್ತು, 11:04 ಆಯ್ತು ರೀ. ಎಲ್ಲಿಗಾರ ಹೋಗ್ಬೇಕು ಬರಬೇಕು ಅಂದ ಮುದ್ದಾಮ್ ಏನಾರ ಅಡ್ಡ ಹೊಕ್ಕೋತ ನೋಡಿ ಸ್ನೇಹಿತರೆ. ಈ ಕುಡಿಯೋ ನೀರು ತುಂಬಿ ಹೋಗ್ಲೇಬೇಕು ರೀ. ಕುಡಿಯೋಕೆ ತುಂಬ್ಕೊಲಿಕ್ಕೂ ಬಳ್ಸಕ್ಕೆ ನೀರಿಲ್ಲ, ಎಲ್ಲ ನೀರು ಒಳಗಿನ ಬ್ಯಾರಲ್ ಖಾಲಿ ಆಗೈತೆ. ಬ್ಯಾರಲ್ ಕರ ಹಚ್ತೀನಿ ರೀ, ಒಂದು ಬಕೆಟ್ ಬಕೆಟ್ ತುಂಬಿಟ್ಟು ಬ್ಯಾರಲ್ ಕಚ್ಚಿ ಒಂದು ಅರ್ಧ ಬ್ಯಾರಲ್ ತುಂಬಿಸಿಟ್ಟು ಅಂದ್ನಂದ್ರೆ ಮತ್ತು ಅನುಕೂಲ ಆಗುತ್ತೆ ರೀ ಬಳಸಾಕ. ಇಲ್ಲಿ ನೀರಿನ ಸಮಸ್ಯೆ ಸ್ನೇಹಿತರೆ. ಇವಾಗ ನಾಳೆ ನಿನ್ನೆ ಸೋಳು ನೀರು ಬಿಟ್ಟಾನ, ಇವತ್ತು ಸೈ ನೀರು ಬಿಟ್ಟಾನ ರೀ. ದಿನ ಡೈಲಿ ಬಿಡ್ತಾನೆ, ಒಂದಿನ ಸೈ ನೀರು ಒಂದಿನ ಸೋಳು ನೀರು. ಬ್ಯಾಸ್ಗ್ಯಾಗ ಭಾಳ ಅನುಕೂಲ ರೀ, 3 ದಿನಕ್ಕೊಮ್ಮೆ ನೀರು ಬಿಡ್ತಾರೆ ರೀ ಬ್ಯಾಸ್ಗ್ಯಾಗ. ಆ ನೀರಿಂದ ನಮ್ಮ ಊರಾಗಂತ ನೀರಿನ ಪುಣ್ಯ ಎಲ್ಲಿಲ್ಲ ರೀ. ಒಂದೊಂದು ಕಡೆ ನೀರಿನ 8 ದಿನಕ್ಕೆ 15 ದಿನಕ್ಕೆ ನೀರು ಬಿಡ್ತಾರೆ. ಆದ್ರೆ ನಮ್ಮ ಊರಾಗ ಮಳೆಗಾಲದಾಗ ದಿನ ಇರ್ತಾವೆ ರೀ ನೀರು, ಒಂದಿನ ಸೋಳು ನೀರು ಒಂದಿನ ಸೈ ನೀರು. ಮತ್ತು ಬ್ಯಾಸ್ಗ್ಯಾಗ 3 ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಅನುಕೂಲ ಐತ್ರಿ ಇಲ್ಲ, ಆದ್ರೆ ಅಷ್ಟೊಂದು ಇದಿಲ್ಲ. ಈ ಥರ ಫೈನಲಾಗಿ ರೆಡಿಯಾಗಿ ನೋಡಿ ಸ್ನೇಹಿತರೆ, ಸಿಂಪಲ್ಲಾಗಿ ನೋಡಿ ರೆಡಿ ಕಾಣ್ತಿರ್ಬೇಕು ನಿಮ್ಗೆ. ಕೈ ನುಸೆ ಬಿಡಿದ್ರಿ ವಿಡಿಯೋ ಮಾಡಾಕತ್ತೆ ಭುಜ ಹಿಂಗೆ ಹಿಡಿದು ಹಿಡಿದು ಫೋನ್ ಹಿಡಿದು. ಬನ್ನಿ ಸ್ನೇಹಿತರೆ, ನಾ ತೋರಿಸ್ತೀನಿ ನಿಮಗೆ. ನೀರು ತುಂಬಿಕೇರಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೋಗೋ ಹೊತ್ನ್ಯಾಗ ವಿಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ ರೀ. ಬನ್ನಿ ಹೋಗಿ ಬರ್ನು. ಮತ್ತೆ ಊಟ ಮಾಡಿ ಅನ್ನನೂ ಬಳದು ಒಂದು ಪುಟ್ಯ ಬಳದಿಟ್ಟು ಸಾಂಬಾರು ಸಣ್ಣ ಗಿಂಡಿಗೆ ಹಾಕಿ ಅವಿಸ ತಿಕ್ಕಿದ. ಇನ್ನೇ ಒಬ್ರು ನಮ್ಮ ಮನೆಗೆ ಬಂದ ಸ್ನೇಹಿತರೆ, ನೀರು ತುಂಬಾಕದ್ದೆ ಬಂದರು. ಅಯ್ಯ ಅಡುಗೆಯಾರ ಮಾಡಿ ಇಲ್ಲ, ಮಕ್ಳಿಗಾರ ಏನು ಉಣ್ಸಿ, ಏನಿಲ್ಲ, ಎಲ್ಲ ಸ್ವಚ್ಛ ಮಾಡಿಬಿಟ್ಟು ಮನೆ. ಅಡುಗೆಯಾರ ಮಾಡಿಲ್ಲ ಅಂತಂದು ನಾ ಅಡುಗೆನೇ ಮಾಡಿಲ್ಲ, ಮಕ್ಕಳಿಗೂ ಏನೂ ಕೊಟ್ಟಿಲ್ಲ, ನಾ ಅಡುಗೆನೇ ಮಾಡೋದಿಲ್ಲ. ಅಡುಗೆ ಯಾಕೆ ಮಾಡೋಣ ನಾವು, ಆರಾಮ್ ಸುಮ್ಮ ಗಾಳಿ ಗಾಳಿ ನೀರು ಮ್ಯಾಗ ಬದುಕ್ತೀವಿ ನಾವು, ಊಟನೇ ಮಾಡಲ್ಲ ಅಂತ ಹೇಳಿದೆ. ನಗಾಕತ್ರಿ ಆಕಿ. ಮತ್ತು ಪರ್ತ ಮಾಡ್ದೆ ತೋರ್ಸಿದ್ದೀನಿ ರೀ, ಅನ್ನ ಸಾರು ಪಲ್ಯ ರೊಟ್ಟಿ ತೋರಿಸಿದೆ. ಅಯ್ಯ ಇಲ್ಲಿ ಇಡ್ತೀನಿ ನೀನು, ನಂಗೆ ಗೊತ್ತೇ ಇಲ್ಲ ನೋಡು ಅಂತಂದ್ಲು. ಹೀಗೆ ನೋಡಿ ಜನ ಮಾಡಿದರು ಒಂಥರ ಅಂತಾರೆ, ಮಾಡ್ಲಿಕ್ಕೂ ಒಂಥರ ಅಂತಾರೆ. ಮತ್ತೆಲ್ಲ ಮುದ್ದೆ ಹೋಗ್ಬೇಕು, ಎಲ್ಲ ಕ್ಲೀನ್ ಮಾಡೇ ಹೋಗ್ಬೇಕು. ಬಂದು ನಾನು ಬಿಟ್ಟು ಮಾಡೋರು ಯಾರಿಲ್ಲ. ಬಂದು ಫುಲ್ ಸುಸ್ತಾಗಿಬಿಡ್ತೆ. ಅದಕ್ಕೆ ಹಿಂಗಾಗಿ ಮತ್ತು ಸಂಜೆ ಕೊಂಟು ಏನರ ಮಾಡಿದ್ರೆ ಆತಂತ. ಮಳೆ ಗಾಳಿ ಇದ್ದೈತಿ ಸ್ನೇಹಿತರೆ, ಮಳೆ ಸ್ವಲ್ಪ ಮನೆ ಬಂದಂಗೆ ಆತು. ಸಾಬೂನು ಒಳಗೆ ಇಟ್ಟೀನಿ, ಇವಿಷ್ಟು ನೀರು ತುಂಬಿನಿ, ಬ್ಯಾರಲ್ ಕಚ್ಚೀನಿ. ಒಂದು ಅರ್ಧ ಬ್ಯಾರಲ್ ಆದ್ರೂ ಹೋಗ್ಬೇಕಂತೇಳಿ ನಿಂತೀನಿ ರೀ. ಬಂದ್ ಮಾಡಿ ಗಾಳಿ ಎಷ್ಟು ಬೀಸತ್ತೆ ನೋಡಿ, ಗಾಳಿ ಬೀಸೋದು ಮಾತ್ರ ಸಿಕ್ಕಾಪಟ್ಟೆ ಗಾಳಿ ಬೀಸತ್ತೆ ರೀ. ಶ್ರಾವಣಿಯರ್ ಬಟ್ಟೆ ಒಣಹಾಕ್ತೀವಿ, ಒಣಹಾಕಿನಿ ನಾನು ಒಂದು ಸ್ವಲ್ಪ ಅಲ್ಲಿ ಒಣಹಾಕಿ ಒಳಗೆ ಒಣಹಾಕೀನಿ ರೀ. ಬನ್ನಿ ಸ್ನೇಹಿತರೆ ಹೋಗೋಣ. ಮತ್ತು ಮುದ್ದೆ ಒಳಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡಿದಾರೆ ಮಾಡ್ತೀನಿ, ನೋಡ್ತೀನಿ ರೀ ಅಲ್ಲಿದ್ದು ಹೆಂಗೆ ಹೆಂಗಿರುತ್ತೆ. ಹೋಗಿ ಶ್ರಾವಣಿಯರ್ ಸ್ಕೂಲ್ಗೆ ಸ್ವಲ್ಪ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಅಲ್ಲೇ ಬಟ್ಟೆ ತೊಗೊಳಾಗ ಅದು ನೋಡೋಣ ರೀ, ಪರ್ಮಿಷನ್ ಐತೆ ಗೊತ್ತಿಲ್ಲ. ಮತ್ತೆ ಸಿಗೋಣ ಬನ್ನಿ, ಮುದ್ದೆ ಒಳಗೆ ಹೋಗಿಂದ ಸಿಗ್ತೀನಿ ರೀ ಮತ್ತೆ.
ನೋಡಿ ಇಲ್ಲೇ ಮುದ್ದ್ಯಾಕೆ ಬಂದೆ ಸ್ನೇಹಿತರೆ. ಮುದ್ದ್ಯಾಕೆ ಬಂದು ವಿಡಿಯೋ ಕಂಟಿನ್ಯೂ ಮಾಡಿದೆ. ಅಕ್ಕನೂ ಬಂದ್ಲು ನೋಡಿ, ಅಕ್ಕನೂ ಬಂದ್ಲು. ಕುಂತ ಕಿವಿ ಇಲ್ಲಿ ಸ್ವಲ್ಪ ಕುಂತು ಅಕ್ಕ ಕಾಯಿಪಲ್ಯ ಮಾಡಿದ್ಲು. ಏನೋ ತಗೋತೇನೆ ತಗೋ ಅಂತಂದ್ಲು. ಬೇಡವ ಕಾಯಿಪಲ್ಯ ಎಲ್ಲ ಐತೆ ಅಂತಂದೆ. ಅಕ್ಕಿ ಇಟ್ಕೊಳಕತ್ತ ಹುಡ್ರಿಗೆ ಏನಾರ ತಿನ್ನಕ್ಕೆ ಒಯ್ಯಿ, ಇಲ್ಲಿಗೆ ನಾನು ಕೊಡಿಸ್ತೀನಿ ಬಾ ಅಂತಂದ್ಲು. ಏನು ಬೇಡ, ನಾನು ಗೋಡ್ಯಾ ಫೋನ್ ಹಚ್ತೀನಿ, ಹೋಗ್ತೀನವ ಬಟ್ಟೆ ತರಕ್ಕೆ ಅಂತಂದೆ. ನಾನು ತಮ್ಮ ಫೋನ್ ಹಚ್ಚಿದ್ದೆ, ಬಂದು ಸಾಲಿಗೆ ಕರ್ಕೊಂಡೋಗಿ ಹಾಗೆ ಬಂದೇನಿ ರೀ. ಬಟ್ಟೆ ಬಂದಿಲ್ಲ ಅಂದರು, ಬಟ್ಟೆ ತೊಗೊಲಿಲ್ಲ, ಹಾಗೆ ಬಂದೆ. ಅವ ಆ ಕಡೆ ತಹಸೀಲ್ದಾರ್ ಆಫೀಸ್ನ್ಯಾಗ ಕೆಲಸ ಐತೆ ಅಕ್ಕ, ಹೋಗ್ತೀನಂದ. ಹೋದ. ನಮ್ಮ ತಂಗಿ ಭೇಟಿ ಆದ್ರಿ, ನಮ್ಮ ಅವನ ತಂಗಿ ಮಗಳು ನೋಡಿ ಸ್ನೇಹಿತರೆ. ಆಕಿನೂ ಏನು ರೇಟ್ ಕಿರಾಣಿ ತೊಗೋತೀನಕ್ಕ, ತಗೋ ಅವನ ಅಂತಂದ್ಲು.
ಮತ್ತು ಆಕಿಗೂ ಕಿರಾಣಿ ತೊಗೊಳಕತ್ತಾಳ್ರಿ. ಇದೇ ನೋಡಿ ಮೂರನೇ ಡಿಲೆವರಿ ಆಯ್ತು ರೀ. ಸವದತ್ತಿಗೆ ಹೋಗಾನೆ ಹಡ್ದಾವಳ್ರಿ. ನಮ್ಮ ತಂಗಿ ನೋಡ್ರಿ ನಿಂತಾಲ. ನಾನು ಅಷ್ಟೊಂದು ಆಕಿಗೆ ಏನೂ ಗೊತ್ತಿಲ್ಲ, ವಿಡಿಯೋ ಮಾಡಿದೆ. ಮತ್ತು ಅಲ್ಲಿ ಸಂತೆ ತೊಗೊಂಡು ಎಲ್ಲ ಇಬ್ಬರು ಕೂಡ ಬಂದು ನಾಷ್ಟ ಮಾಡಾಕತ್ತೀವಿ ರೀ. ನಾವು ಉಪ್ಪಿಟ್ಟು ತೊಗೊಂಡೆ, ಆಕಿ ಪುರಿ ಕೊಡ್ಸಿದೆ. ನಾನೇ ನಾಷ್ಟ ಮಾಡ್ಸಿದ್ದೀನಿ ರೀ ನಮ್ಮ ತಂಗಿಗೆ. ಭಾಳ ದಿನದ ಮೇಲೆ ಸಿಕ್ಕಿದ್ಲು. ಮತ್ತು ಸ್ನೇಹಿತರೆ, ಮುಂಜಾನೆ ಜಲ್ದಿ ಬಂದು ಹಾಕಿದ್ದು ನಮ್ಮ ಹುಡುಗ ಆರಾಮಿಲ್ಲ ಅಂತ ದವಾಖಾನಿಗೆ. ಅದಕ್ಕೆ ಬ್ಯಾಡ ಅಕ್ಕ ಬ್ಯಾಡಕ್ಕ ಅಂತ ಅಂದ್ಲು. ಇಲ್ಲ ಬಾ ನಾಷ್ಟ ಮಾಡಿ ಬಾ ಅಂತ ಮಾಡಿಸ್ಕೇರಿ ಮನೆಗೆ ಬಂದು ನೋಡಿ.
ಮನೆಗೆ ಬಂದು ನೋಡಿ ಸ್ನೇಹಿತರೆ, ಇವಾಗ ಚಾವಿ ಬರಕ್ಕೆ ಹೋಗಿದ್ದೀನಿ. ಹೆದರ್ಕ ಏನು? ಆ ಯಾರಿಗೆ ಏನು ನಿಮಗೇನು ತರಬೇಕು ತಿನ್ನಕ? ಮತ್ತು ಹಂಗೆ ಹೇಳಿ, ನಮಗೆ ಏನು ತಂದಿ ಅಂತ ಕೇಳ್ತಾಳೆ. ಅಕ್ಕಾಗ ತಿಳಿಂಡಬ್ಬ ಉರಿ ಉರಿ ಎಷ್ಟು ಉರಿತಿ ಉರಿ ಅಪ್ಪ, ಒಟ್ಟ ಸಮಾಧಾನ ಇಲ್ಲ ನಮ್ಮ ಚಿನ್ನ್ಯಾಗ ಒಟ್ಟ. ಕೈ ತಗೋತೀನಿ ಸರಿ, ಹಾಕೊಂಬ ಬರ್ತೇ ಇಲ್ಲ? ಏನು ಇಲ್ಲಪ್ಪ, ರೊಕ್ಕ ಉಳಿಲಿಲ್ಲ, ಏನು ಮಾಡ್ಯ? ತಿನ್ನಕ್ಕೆ ಏನೋ ತರಬೇಕಾಗಿತ್ತನ? ಹಾಂ, ರೊಕ್ಕ ಉಳಿಲಿಲ್ಲ ನೋಡಿ ಸ್ನೇಹಿತರೆ. ಸಂತೆ ತೊಗೊಂಬಂದಿನಿ ನೀರು ಯಾಕೆ ಬೇಕಾಗಿತ್ತು ರೀ ಇದು? ಯಾಕೆ ಬೇಕಪ್ಪ ಇದು? ಒಗಿತಿಯಲ್ಲ, ಟಮಾಟೊ ಹೊಡಿತಾವ. ನೀರು ಕುಡಿ, ಫಿಲ್ಟ್ರ್ ನೀರು ಯಪ್ಪೋ, ಫಿಲ್ಟ್ರ್ ನೀರು ನೀರು ಕುಡಿಯಾಕ? ಹಾಂ ಹಾಂ, ಜುನು ಜುನು ನೀರು ಕುಡಿಬಾರ್ದು, ಹೊಟ್ಟೆ ಗಂಟಾಗತ್ತೆ ನೋಡು. ನೀ ಹಂಗ್ಯಾಕೆ ಮಾಡ್ತಿ ನೋಡಿ, ಹೆಂಗೆ ಮಾಡ್ತಾಳ ನೋಡು. ಉಡಾಳ ಉಡಾಳ. ಆಗಳೇ ಬಂದಿ ಮಮ್ಮಿ ಅನ್ಬೇಕು. ಹ್ಞೂ, ನೀರು ಹೆಂಗದ? ಶೈಲ ಸೋಳದವ? ಬಿಸ್ಲೇರಿ ನೀರು ಯಪ್ಪ ಮಗನೇ. ಆ ಸೋಳದ ಅಂತ ನೋಡ್ರಿ, ಬಿಸ್ಲಿ ಅಂಗಡ್ಯಾಗ ನೀರು ತಂದಿ ನೀ ಸೋಳದ ಅಂತ ನೋಡ್ರಿ ಇವಾಗ ಫಿಲ್ಟ್ರ್ ನೀರು ನೋಡಿ ಸ್ನೇಹಿತರೆ. ಇದು ಕೊತ್ತಂಬರಿ 10 ರೂಪಾಯಿ, ಇದು 10 ರೂಪಾಯಿ ನೋಡಿ. ಪಾಲಕ್ ಪಲ್ಯ ತೊಳೆದು ಇಡ್ಬೇಕ್ರಿ, ಅಳತೈತೆ, ತೊಳೆದು ಹಾಕಬೇಕು. ಮತ್ತು ನಿಂಬೆಹಣ್ಣು ತಂದೀನಿ ರೀ, 10 ರೂಪಾಯಿಗೆ 10 ನಿಂಬೆಹಣ್ಣು. ಹಂಗ್ಯಾಕೆ ಮಾಡಕತ್ತಿ? ಹಾಂ, ತಿನ್ನಕ್ಕೆ? ಆ ನೋಡಿ ಸ್ನೇಹಿತರೆ, ಈಗ ತಿನ್ನಾಕ ತಂದಿನಲ್ಲ ಬಿಸಿಗಿಟ್ ಕಂಡು ಅಲ್ಲ, ಆ ನಮ್ನಿ ಖುಷಿ ನೋಡಿ. ಖುಷಿ ಆಯ್ತಪ್ಪು? ಹೆಂಗೆ ಎಷ್ಟು ಖುಷಿ ಆಯ್ತು ಹೇಳು?
ಹ್ಞೂ, ಖುಷಿ ಆಯ್ತು.
ಫುಲ್ ಖುಷಿ ಆಯ್ತಾ? ಯಾರು ತಂದಾರ?
ಮಮ್ಮಿ.
ನಮ್ಮ ಮಮ್ಮಿ thanks ಹೇಳಲ್ಲ, ಉಪ್ಪ ಕೊಡಲ್ಲ.
ಓಕೆ.
ಓಕೆ. ಹಾಂ, ಅಕ್ಕ ಬೇಡ, ನಾಲ್ಕು ಇಬ್ರು ನೀವೊಂದು ತಿನ್ನು ನಾವೊಂದು ತಿಂದ್ಬಿಡ್ತೀವಿ ಸಾಕು.
ಹಾಕೊಂಡಿಲ್ಲ.
ಹಾಂ, ಅಕ್ಕಗಪ್ಪು.
ಅಕ್ಕಿ ಇಲ್ಲಿ ಅದು ನಾನು ಇತ್ತೀನಿ.
ನಾ ಏನು ತಿಲ್ಲ?
ಹಾ, ಮಕ್ಕಳು ಬೇಕು.
ಇನ್ನು ನನ್ನ ಕೊಡ.
ಮಕ್ಕಳು ಇಲ್ಲಿ ಐತಿ, ಇಲ್ಲಿ ಐತಿ.
ಮನ್ ಯಾರಿಗೆ? ನನಗ? ನನ್ನ ಹಾಂ, ನನಗಪ್ಪು. ಇದು ನಾ ತೋತೀನಿ, ಅಕ್ಕ ಬೇಡ. ಇದು ಯಾರಿಗೆ?
ಅಕ್ಕಗ.
ನಾ ತಿಂತೀನಿ, ಇಬ್ರು ತಿನ್. ಹೇಳ್ಬೇಡ ಅಕ್ಕಿ ಬಿಸಿ ತಂದಿ ಅಂತ ಹೇಳೋ ಬೇಡ ಅಕ್ಕ.
ಮುಂಚೆ ತಿನ್, ಮುಂಚೆ ಮಾಡ್ತಿದ್ದೀನಿ.
ಮತ್ತು ನಾನು ಪಾಪ ಅಲ್ಲ ಅಂತೀನಿ, ನಿಮ್ಮ ಮಮ್ಮಿ ಪಾಪ ಅಲ್ಲ.
ತಗೊಬಿಡ್ಕಿಲ್ಲ.
ಏನು?
ಬಿಸಿತು.
ಎಷ್ಟು ತರ್ಬೇಕು?
ಇತ್ತ ನಾ ತಗೊಂಡ್ಬೇಕು ನಾನು.
ಯಾಕ?
ಅಯ್ಯಯ್ಯ.
ಹಾಂ.
ಮುಂಜಾನೆ.
ಹ್ಞೂ.
ಮುಂಜಾನೆ ತಗೋಬೇಕು.
ಏನದು?
ಕಜ್ಜಿರ.
ಗಾಜ್ರಿ?
ಬರೀ ಅದೇ
ಇದು ಏನು ಹೇಳೋದು?
ಗಾಜಿರ.
ಖಜೂರಿ.
ಕಜ್ಜಿರ.
ನೋಡಿ ಸ್ನೇಹಿತ, ಅರ್ಧ ಕಿಲೋ ಖಜೂರಿ ತೊಗೊಂಬಂದೀನಿ. ಒಂದು
ಅದಕ್ಕೆಲ್ಲ ಇವತ್ತು ಬಿಸಿ ತೊಗೊಂಬಂದಿದ್ದೀನಿ.
ಅರ್ಧ ಕಿಲೋ.
ಅದಕ್ಕೆಲ್ಲ ಅದೇ ಕುಲ ಇವ ಏನಪ್ಪ, ಗಜ್ಜಿ ತೊಗೊಂಬರ್ತೀನಿ.
ಹಾಂ.
ಅದಕ್ಕೆಲ್ಲ ಇವ ಅರಕ್ ತೊಗೊಂಬರ್ತೀನಿ.
ಹಾಂ.
ಅದಕ್ಕೆಲ್ಲ ಶಂಕ ತೊಗೊಂಬರ್ತೀನಿ.
ಹಾಂ.
ಅದಕ್ಕೆಲ್ಲ ಇದು ತೊಗೊಂಬರ್ತೀನಿ.
ಹಾಂ.
ಅದಕ್ಕೆಲ್ಲ.
ಮತ್ತೇನು? ಇವು ಏನು?
ನಿಂಬೆನು.
ಹ್ಞೂ.
ಬುತ್ತಿ ಪಟ್ಟ.
ಬುತ್ತಿ ಬಟ್ಲ ಎಲ್ಲ? ಬುತ್ತಿ ಬಟ್ಲ.
ಇಲ್ಲ.
ಏನು?
ಬುತ್ತಿ ಪಟ್ಟ.
ಹ್ಞೂ.
ಹಾ, ಅಲ್ಲ ತಗೊಂಡಿದ್ದಿ.
ನೋಡಿ, ಒಂದು ಡಜನ್ ಬಿಸಿಟ್ಟು ತೊಗೊಂಬಂದೀನಿ ರೀ. ತಾವೊಂದು ಬಿಸಿಟ್ಟು ನೀವೊಂದು ತೊಗೊಂತ.
ಚಲ್ ಚಲ್.
ನೋಡಿ ಸ್ನೇಹಿತರೆ, ಇದಕ್ಕೆ 300 ರೂಪಾಯಿ ಕೊಟ್ಟೀನಿ ಡಬ್ಬಿಗೆ. ಡಬ್ಬಿ ಹೆಂಗೈತೆ ಅಂತ ನೋಡಿ.
ಮಾಡಲ್ಲ.
ನೋಡಿ ಸ್ನೇಹಿತರೆ, ಡಬ್ಬಿ ಕ್ವಾಲಿಟಿ ಮಸ್ತ್ ಐತಿ, ಚಲೋ ಐತಿ. ದೊಡ್ಡ ತಗೊಂಬಂದು ನೋಡಿ. ನಾ ದೊಡ್ಡಕ್ಕಾದ್ರೂ ಒಯ್ಯಾಕೆ ಬರ್ತಂತೇಳಿ. ಸಣ್ಣದು ಐತ್ರಿ ಈಗ, ಅದ್ರ ಒಟ್ಟ ಇತ್ತು ಮೂರು ಕಾಣೆದು. ಅದು ಸಣ್ಣ ಬೇಡ, ಏನು ಒಂದು ಎರಡು ಇಡ್ಲಿ ಇದ್ರೆ ತುಂಬಿಡ್ತಾವ್ರಿ. ದೋಸೆ ಪಾಸೆ ಇಡೋದಿದೆ ಇಲ್ಲ, ಅದಕ್ಕೆ ದೊಡ್ಡ ಡಬ್ಬಿ ತಂದು ನೋಡಿ. ಹಿಂಗೆ ಹುಡ್ಕೊಂಡು ಹೋದ್ರೆ ಬರ್ತ್ರಿ ಆಕಿ. ಸುಮ್ಮನೆ ಬುತ್ತಿ ಬುತ್ತಿ
ಹಂಗಲ್ಲಮ್ಮಿ ತಗೊಂಬ.
ಏನು ಹಂಗೆ ಹೋಗ್ಬೇಕಾ?
ಹಿಂಗ.
ಹಂಗಲ್ಲ ಮಮ್ಮಿ, ತಂಬ ಇಲ್ಲಿ ತೋರ್ಸ್ನಂತೆ ತೋರ್ಸಕತ್ತ ನೋಡಿ. ಹೆಂಗೋ ಈ ಕಡೆ ಬಾ.
ಹಂಗಲ್ಲ ಮೇ.
ಹ್ಞೂ.
ಹಿಂಗ.
ಹ್ಞೂ, ಸಾಕು ಬಾ, ಸಾಕು, ನಂಗೆ ಗೊತ್ತು ಬಾರೋ ಮರೆ. ಏಸ್ ಬರ್ತವ್ರಿ.
ಹಿಂಗ.
ಯಾರ್ದದು?
ಮಮ್ಮಿ
ಬೇಡ, ನಾ ತೋರಿಸ್ತೀನಿ ತಮೇಲೆ. ನೋಡಿ ಸ್ನೇಹಿತರೆ, ದೊಡ್ಡದ ರೀ, ಕ್ವಾಲಿಟಿ ಮಸ್ತ್ ದಪ್ಪ ಐತ್ರಿ, ಬಟ್ಲಾನು ಚಲೋ ಅದ ನೋಡಿ. 250 ಕೊಡಂದೆ ಕೊಳ್ಳಿಲ್ರಿ ಅವರು. ಇನ್ನೊಂದು ಇದ್ದು ರೀ ಸಣ್ಣ ಶ್ರಾವಣಿ ಏನು ಒಯ್ತಾರ ಅದನ್ನ ಎರಡೇ ಕಣ್ಣದು 250 ಅಂದ್ರೆ ಇದು ಮೂರು ಕಣ್ಣದು 300 ರೂಪಾಯಿ, ಇನ್ನು 50 ರೂಪಾಯಿ ಯಾಕೆ ಶರಣತನ ಮಾಡೋದು ಬಿಡು ಅಂತೇಳಿ. ಹಂಗಲ್ಲ ನಿನ್ನ ಹುಡುಗ ಏನು ಕಾರ್ತೀಯೋ ಯಪ್ಪ, ಹಿಂಗೆ ಹಾಕ್ಬೇಕು.
ಮಮ್ಮಿ
ಇಡ್ಲಿ ದೋಸೆ ಮಾಡಿದಾಗ ಕಟ್ಟಕ್ಕೆ ಬೇಷಾಗುತ್ತಂತ. ದೊಡ್ಡದೈತೆ ನೋಡಿ ಸ್ನೇಹಿತರೆ, ವಜ್ಜಾಗುತ್ತಂತ ಕೈಯಾಗ ಗೊತ್ತಿಲ್ಲ. ಎಲ್ಲಿಗೆ ಆಕಿಗೆ ಉಣ್ಣಕ್ಕೆ ಬಾಕ್ಳಾತ್ರಿ ಮೂರು ಕಾಣೆದ್ದು. ಬಾಟ್ಲಿ ಕೇಳಿದೀನಿ ರೀ, ನೀರಿನ ಬಾಟ್ಲಿ 250 ರೂಪಾಯಿ ಹೇಳಿದ್ರಿ. ಬನ್ನಿ ಸ್ನೇಹಿತರೆ, ಹೇಳ್ತೀನಿ ನೋಡಿ, 1 ಕೆಜಿ ಕಲ್ಲಿಟ್ಟು, 1 ಕೆಜಿ ಶೇಂಗಾ, 1 ಕೆಜಿ ಅವಲಕ್ಕಿ, ಅರ್ಧ ಅರ್ಧ ಕೆಜಿ ಅಂತ ಹೇಳ್ರಿ. ಆಯ್ತು ನೋಡಿರಿ, ಎಲ್ಲ ಕಾಯಿಪಲ್ಲೆ ಐತ್ರಿ, ಇಷ್ಟೇ ಇದ್ದಿದ್ದೆಲ್ಲ ತೊಗೊಂಬಂದು ನೋಡಿ. ಬನ್ನಿ ಸ್ನೇಹಿತರೆ,
ಇದು ತಗೊಂಡ್ರಮ್ಮ ಬತ್ತಲ ಬಿದ್ದು.
ಯಾರು ಕೇಳಿದ್ರು? ಸ್ವಲ್ಪ ಮನುಷ್ಯರ ಅದೀರಿ ಶ್ರವಣ ನೀನು. ಒಟ್ಟು ಉಡಾತ ಇನ್ನೇ ಬಂದ ಮಮ್ಮಿ ಎಷ್ಟು ಮಮ್ಮಿಗೆ ಒಟ್ಟು ಶಿಲ್ಪನ ಕೇಳಿ ಬಿಡಪ್ಪ. ನೋಡಿ ಸ್ನೇಹಿತರೆ, ದಿವಾಳಿ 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 ಸುಮ್ಮನೆ ಕುಂದ್ರದು ನೋಡಿ. ಇವ ಹೆಂಗೆ ಎತ್ತಿಡ್ತಾರೆ, ಹೊಡಿತಾ ಗಜ್ಜು ಬಿತ್ತ ಅಂತ ಹೆಂಗೆ ಎತ್ತಿಡಕತ್ತ ನೋಡಿ ಇಲ್ಲಿ. ಬನ್ನಿ ಸ್ನೇಹಿತರೆ, ಎತ್ತಿಡ್ತೀನಿ, ಮತ್ತೆ ಸಿಗೋಣ. ಡ್ರೆಸ್ ತರಾಕ ಅಂತ ಹೋದೆ, ಡ್ರೆಸ್ ತರೋದು ಬಿಡ್ತು. ಮತ್ತು ಡ್ರೆಸ್ಸಿನ ರೊಕ್ಕ ಅಷ್ಟೇ ಹೋದಿನಿ ರೀ ಅಮೌಂಟ್. ನಾ ಡ್ರೆಸ್ ತೊಗೊಂಡೆ, ಇವೆಲ್ಲ ತೊಗೊಂಬರ್ತಿದ್ದಿಲ್ಲ. ಡ್ರೆಸ್ ತರ್ಲಾರ್ಕ ಇವು ತೊಗೊಂಬಂದು ನೋಡಿ. ತಂಗಿ ಭೇಟಿ ಆಗಿಲ್ಲ, ನನ್ನ ತಂಗಿ ನಾಷ್ಟ ಮಾಡಿಸಿ ಕಳ್ಸಿದೆ. ಮೂರು ಗಂಡು ರೀ ನಮ್ಮ ತಂಗಿಗೆ. ನಾನು ಕ್ಲಿಯರ್ ವಿಡಿಯೋ ಮಾಡೋದು ಆಗಲಿಲ್ಲ, ಯಾಕಂದ್ರೆ ಮುಂದಿನ ಕ್ಯಾಮ್ರಾ ಕ್ಲಿಯರ್ ಇಲ್ಲ. ಅದ್ರಾಗ ಒಂದು ರೀ ಮತ್ತು ಕೂಸೊಂದು ಆಕಿದು ಕೈ ಚೀಲ ನನ್ನ ಕೈ ಚೀಲ, ಹಿಂಗಾಗಿ ವಜ್ಜೆ ಆತು, ಸುಮ್ಮನೆ ಬಂದು ನೋಡಿ. ಮತ್ತು ನೋಡೋಣ್ರಿ, ಮಾಡೋಣ್ರಿ ವಿಡಿಯೋ. ನೋಡಿ ಸ್ನೇಹಿತರೆ, ಮುದ್ದೆ ಭಾಳ ಅಂತ ಬಂದು ಮುಕ್ಕೊಂಬಿಟ್ಟೀನಿ ರೀ. ಶ್ರಾವಣ ಮನೆಗೆ ನಾನು ಮಲ್ಕೊಂಬಿಟ್ಟೀನಿ. ಆಂಟಿ ಬಂದಿದ್ದರು, ಗೋಡ್ಯಾನು ಊರಿಗೆ ಹೋದನ್ರಿ ಆಂಟಿ ಕರ್ಕೊಂಡು. ಅದೊಂದು ಸ್ವಲ್ಪ ಆಂಟಿ ಏನೋ ತಹಸೀಲ್ದಾರ್ ಆಫೀಸಿನ ಕೆಲಸ ಐತಂತ ತಮ್ಮನೂ ಕರ್ಕೊಂಡು ಹೋದ. ಮತ್ತು ಆಂಟಿ ಚಾ ಮಾಡ್ತೀನಿ, ಇಲ್ಲ ಒಪ್ಪತ್ತೇನು ಅಲ್ಲ ಅಂತಂದು. ಲಕ್ಷ್ಮಿ ತೀರ್ಕೊಂಡಾರ ಅಂದ್ಮೇಲೆ ಮೊನ್ನೆ ಅಲ್ಲಿ ಹೋಗಿ ಮಾತಾಡ್ಸಿ ಬಂದು 4 ಮ್ಯಾಗ ಆಗೈತ್ರಿ ಮಲ್ಕೊಂಡೆ. ಇವಾಗ ಎದ್ದೀನಿ ಸ್ನೇಹಿತರೆ. ಎದ್ದು ಅಂಗಳ ಕಸ ಗುಡ್ಸೀನಿ ರೀ, ಅಂಗಳಕ್ಕೆ ನೀರು ಹೊಡೆದೀನಿ, ಮನೆಯೆಲ್ಲ ಕಸ ಗುಡ್ಸೀನಿ ರೀ, ನೀಟ್ ಮನೆಯೆಲ್ಲ ಕಸ ಗುಡ್ಸಿದ್ದೈತಿ. ಶ್ರವಣ ಮುಕ್ಕೊಂದಾನ ರೀ. ಶ್ರವಣಿ ಬಂದು ಎಬ್ಸ್ಯಾಳ್ರಿ 5:30ಗೆ. ಪೇಪರ್ ಬರ್ದ ಸ್ನೇಹಿತರೆ, ಎಷ್ಟು ನಾನು ಏಯವ್ವ ಶ್ರಾವಣಿ ಏನಲ್ಲೇ ಅದು 15ಕ್ಕೆ 4 ಶ್ರಾವಣಿ ಎಷ್ಟಿದು?
ಇದು 14.
ಇದು 50, ಇದು
40.
40. 15 ಮಾರ್ಕ್ಸಿಂದು ಎಷ್ಟು ಮಾರ್ಕ್ಸಿಂದ ತೊಗೊಂಡ್ರ? ಇರುವ 15 ಮಾರ್ಕ್ಸಿಂದ ತೊಗೊಂಡ್ರೆ ಎಲ್ಲ ತಪ್ಪರ್ದಿ ಇಲ್ಲಿ ನೋಡಿ. ಹಾಂ, ಎಲ್ಲ ತಪ್ಪರ್ದಿ. ಮತ್ತೇನಂತಿ? ಹಾಂ, ಏನು ಮತ್ತೇನಂತಿ? ಇದು ಒಂದು ಕರೆಕ್ಟ್ ಬರೀ 4 ಮಾರ್ಕ್ಸ್ ಅಷ್ಟೇ ತೊಗೊಂಡು 4 ಮಾರ್ಕ್ಸ್. ಹಾಂ, ನೀ ಹೆಂಗಾರ ಬರೀ ಹೆಂಗಾರಲ್ಲವ, ನಾನು ನಿನ್ನೆ ನೀ ಇಷ್ಟು ದಡ್ಡತನ ಅದೇನೋ ಗೊತ್ತಿದ್ದಿಲ್ಲ.
ಇನ್ನೊಂದು ಫ್ರೈಡೆ ಒಂದು ಪೇಪರ್ ಐತಿ.
ಇದ್ರೆ ಏನು ಮಾಡ್ಬೇಕೀಗ?
ಆ 20ಕ್ಕೆ 20.
ಇದಕ್ಕೆ ಯಾಕೆ ತೊಗೊಂಡಿ? ಈ ಜೀವನ ಹಾಳ ಇಲ್ಲಿಂದು.
20ಕ್ಕೆ 20 ತಗೋತೀನಿ. ಇನ್ನೊಂದು ಪೇಪರ್ ಐತಿ.
15ಕ್ಕೆ ಬರೀ 4 ಮಾರ್ಕ್ಸ್ ತೊಗೊಂಡಾಡ್ರಿ. ಯಾ ಕರ್ಮಕ್ಕರ ನಾವು ಸಾಲಿ ಕಲಿಸ್ಬೇಕ್ರಿ ಕಿನ್ ಹೇಳ್ರಿ. ಏನೇ ಮಾಡುವ, ನಾ ಸಹಿ ಮಾಡಲ್ಲ, ಹೋಗಿ ಟೀಚರ್ ಕೊಡು.
ಇನ್ನೊಂದು 20ಕ್ಕೆ 20 ತಗೋತೀನಿ ಮಮ್ಮಿ, ಸಹಿ ಮಾಡ್ಕೊಡು.
ನಾ ಸಹಿ ಮಾಡಲ್ಲ.
ಕಳಿಸಿನ ಮಮ್ಮಿ ಒಂದು.
ಹಾಂ,
ಅವನ ಕಳಿಸಿನ ಮಮ್ಮಿ.
ಕಲ್ಸಿಲ್ಲ ನಿಂಗೆ?
ಮಮ್ಮಿ, ನಾವು ಹೋಗಿದ್ದ ಮುಂಚೆ ಕಳಿಸಿ.
ಮತ್ತು ನಾ ಪೇಪರ್ನೇ ಬಿದ್ದರೆ ಏನು ಮಾಡ್ತಿ?
ಪೇಪರ್ನೇ ಬಿದ್ರೆ ಅವ್ನು ತಗೋತೀನಿ ನಾನು.
ಇವ್ನು ಏನು ಬರೀತಿ? ಏನು ಅರ್ಥ ಆಗವಲ್ದು ನನಗೆ, ಏನು ಅರ್ಥ ಆಗೋಲ್ದು. ನಾ ಸಹಿ ಮಾಡಲ್ಲವ, ನಂಗೆ ಆಲ ಸಹಿ ಮಾಡೋದು.
ಇಷ್ಟ ಸ್ವಲ್ಪ ಸಹಿ ಇಲ್ಲೇ ಮಾಡ್ಕೊ.
ನಾ ಏ ಮಾಡಲ್ಲ. ಯಾಕೆ ನೀ ಏನು ಭಾಳ ಮಾರ್ಕ್ಸ್ ತೊಗೊಂಡು ಸಹಿ ಮಾಡಕ್ಕೆ ಇಷ್ಟೇ ಒಂದು ಸ್ವಲ್ಪ ನಾ.
ಇನ್ನೊಮ್ಮೆ 20ಕ್ಕೆ 20 ಗುಡ್ ಬಯಸ್ಕೊಂಡ್ಬರ್ತೀನಿ.
ಮತ್ತು ಇದು ಯಾಕಮ್ಮ ಹಿಂಗೆ?
ತಪ್ಪ.
ಇನ್ನೇಮ್ ಅಂತ ಹೇಳ್ಬೇಡ, ಇನ್ನೇಮ್ ಇನ್ನೇಮ್ ಅಂತ ನನಗೆ ಹೇಳ್ಬೇಡ. ನೀನು ಪೇಪರ್ ಬರಿಬೇಕಂದ್ರೆ ಲಕ್ಷ್ಯ ಇರ್ಬೇಕು ಶ್ರಾವಣಿ.
ತಪ್ಪ.
ನಾ ಎಷ್ಟು ಕಷ್ಟಪಟ್ಟು ನಾನು ನಿನ್ಗೆ ಎಷ್ಟು ತ್ರಾಸ ತೊಗೋತೀನಿ. ಸಾಲಿ ಬಟ್ಟೆ ಬಂದ ಸುಳ್ಳು ಹೇಳಿದೆ, ಅಲ್ಲಿ ಬಂದು ಹೈರಾಣ ಆದೆ. ಇವತ್ತು ಟೀಚಿಂಗ್ ಹಾಳ.
ಅವು ನಾ ಕೇಳಿದೆ ಅಂದ್ರೆ
ನೀನು ಸ್ವಂತ ಬುದ್ಧಿ ಇಲ್ಲ, ಫಸ್ಟ್ನೇ ಮಾತು.
ನೀವು ಸರಿ ಕಡೆ ಹೂ ಹೂ ಅನ್ನಕತ್ತಿದ್ರಲ್ಲಿ, ಅದಕ್ಕೆ ನಿಮ್ಮ ಮುಂದೆ ಹೇಳಿದ್ದೆ ಮಮ್ಮಿ.
ಈ ನಾ ಬಂದು ಏನು ಮಾಡಿದೆ ಅಲ್ಲಿ?
ಹಂಗ ಕುಂತ.
ಬಂದಿದ್ದೆ ನಿಮ್ಮ ಸಾಲಿಗೆ?
ಬಂದು.
ಮತ್ತೇನಾಯ್ತು? ಅದೇ ಟೆನ್ಷನ್ ಹಂಗೆ ಬಂದೆ ಹೊಳ್ಳಿ. ಎಷ್ಟು ಬೇಡ ಅಂತ ನಾನು ಜೀವ ತಿನ್ಬೇಕಂತ ಮಾಡಿ ಹೇಳಿ ನೀನು. ಹಾಂ,
ತಿನ್ನೋ.
ತಿನ್ನಲ್ಲಂತಿ. ಮತ್ತು ಈಗ 15ಕ್ಕೆ 4 ಮಾರ್ಕ್ಸ್ ತೊಗೊಂಡಿ. ಹಾಂ, ಏನಿದು? ಯಾಕೆ ನಿನಗೇನು ಅಭ್ಯಾಸ ಸರಿಯಾಗಿ ಸರಿಯಾಗಿ ಎಂಥ ಸಾಲಿಗಾರ ಹಾಕ್ಬೇಕು ನೀನು?
ನಿಮಗೆ
ಸಾಲಿನೇ ಚಲೋ ಇಲ್ಲ, ಏನು ಅಭ್ಯಾಸ ಚಲೋ ಇಲ್ಲ,
ಅಭ್ಯಾಸ ಚಲೋ ಐತಿ, ಸಾಲಿನೂ ಚಲೋ ಐತಿ ಮಮ್ಮಿ.
ನೀನೇ ಚಲೋ ಇಲ್ಲ.
ನಾನು ಚಲೋ ಅದೀನಿ ಮಮ್ಮಿ. ಅವು ನನಗೆ ಗೊತ್ತಿದೆ ಮಮ್ಮಿ, ನಾ ಹೋಗೋಕ್ಕಿಂತ.
ಗೊತ್ತಿರ್ಲಿಕ್ಕೆ ಟೀಚರ್ ಕೇಳಬೇಕು. ಮತ್ತು ಸಾಲಿ ನೀನು ರೊಕ್ಕ ಕೊಟ್ಟು ಎದಕ್ಕೆ ಹಚ್ಚಿರ್ತೀವಿ? ಗೊತ್ತಿಲ್ಲ ಕೇಳಾಕನ ಅವ್ರ ಸಾಲಿಗೆ ಹಚ್ಚಿರ್ತೀವಿ ನಿನಗೆ. ಮತ್ತು ಗೊತ್ತಿಲ್ಲ ಅಂತ ಸುಮ್ಮನೆ ಪೇಪರ್ನಾಗ ಹಂಗೆ ಗೊತ್ತಿಲ್ಲ ಅಂತ ಹೇಳ್ಯಾರ ಯಾರು ಕೇಳ್ತಾರೆ ನಿನಗೆ? ಕೇಳಬೇಕು ಟೀಚರ್ ಇವು ಏನು ಎಂತ ಅಂತ ಕೇಳ್ಕೊಬೇಕು ನೀನು. ಹಾಂ, ಗೊತ್ತಿಲ್ಲ ಅವ್ರು ಹೆಂಗೆ ಪೇಪರ್ ತೊಗೋತಾರೆ ನಿನ್ಗೆ?
ಇನ್ನ ಏನು ಕಷ್ಟಪಟ್ಟು ನಿನ್ನ ಕಣ್ಣಿಗೆ ಕಾಣವಲ್ದು?
ಕಾಣ್ತಾ ಇಲ್ಲ.
ಏನು ಕಾಣತ್ತೆ?
ಎಷ್ಟು?
ಹಾಂ, ನೀನು ಬರ್ರ ಖಜೂರಿ ಇದು ಬಿಸ್ಕಿಟು ಎಲ್ಲ ತಟ್ಟಿದ್ದಿಲ್ಲ ನಿನಗೆ? ಹಾಂ, ಸುಳ್ಳೆ ಬಟ್ಟೆ ಬಂದ ಮನೆ ಹುಟ್ಟು ಕೈ ಹಚ್ಚವ, ಏನು ಕೊಡಿಸ್ಲಾರ ಗೊತ್ತಾನೆ? ಒಟ್ಟು ಸ್ವಂತ ಬುದ್ಧಿ ಇಲ್ಲ ನಿನಗೆ. ಸ್ವಂತ ಬುದ್ಧಿ ಅಂತ ವಿಚಾರ ಮಾಡು. ಇನ್ನೊಬ್ರು ಹೇಳಿದ್ರು, ಇನ್ನೊಬ್ರು ಕೇಳಿದ್ರು, ಒಂದಿನ ಮತ್ತೆ ಸಾಲಿಲ್ಲ ಅಂತೇಳಿ ಸಾಲಿಲ್ಲ ಅಂತ ಹೇಳ್ಬಿಟ್ಟು ಅವಾಗೂ ಬಸ್ನಾಗ ಹೇಳಿದ್ರೆ ಮಮ್ಮಿ ನಾ ಹೇಳಿದಂತ ಹೇಳ್ತಿ. ಸ್ವಂತ ಬುದ್ಧಿ ಅಂತ ವಿಚಾರ ಮಾಡಕ್ಕಲ್ಲಿ. ಇನ್ನೊಬ್ರು ಹೇಳ್ಯಾರ, ಇನ್ನೊಬ್ರು ಕೇಳ್ಯಾರ, ಇನ್ನೊಬ್ರು ಮಾಡ್ಯಾರ ಅಂತಲ್ಲ. ನಿನ್ನ ಸ್ವಂತ ಬುದ್ಧಿ ನಿಮ್ಮ ಟೀಚರು. ನಿನ್ಗೆ ಗೊತ್ತಿಲ್ಲಕ ಕೇಳ್ಬೇಕು, ಆ್ಯಕ್ಟಿವ್ ಇರಬೇಕು. ಟೀಚರ್ ಇದು ಹೆಂಗೆ ಹೇಳ್ರಿ, ನಂಗೆ ಕಲಿಸ್ಕೊಡ್ರಿ, ನಾವು ಕಲಿತೀವಿ ರೀ, ಈ ಥರ ಹೇಳಬೇಕು, ಅವ್ರು ಕಲಿಸ್ಕೊಡ್ತಾರೆ. ನೀ ಗಪ್ಪನ ಸಪ್ಪೆ ಮಾರಿ ಕುಂತಂದ್ರೆ ಏನು ಕಲ್ಸಲ್ಲ ಅವ್ರು. ನೀ 10ನೇ 10th ಮುಗಿದ್ರೆ ಕಲ್ಸಲ್ಲ ಅವರು. ನೀ ಆ್ಯಕ್ಟಿವ್ ಆಗಿರ್ಬೇಕು. ನೀ ಎಷ್ಟು ಆ್ಯಕ್ಟಿವ್ ಆಗಿ ಟೀಚರ್ ಇದು ಹೆಂಗೆ ರೀ, ಇದು ಬರ್ಲಿ ಬಿಡೋದ್ರು ಟೀಚರ್ ನೀವು ಹೇಳ್ಕೊಡ್ರಿ, ಒಂದೇ ಸಲ ಹೇಳ್ಕೊಡ್ರಿ, ನಾ ಅರ್ಥ ಮಾಡ್ಕೋತೀನಿ ರೀ ಅನ್ಬೇಕು. ಮತ್ತು ಎಂತನೇ ಅರ್ಥ ಒಂದು ಸಲಕ್ಕೆ ಅರ್ಥ ಮಾಡ್ಕೊಂಬಿಡ್ಬೇಕು ನೀವು.
ಒಂದ್ಸಲ ಅರ್ಥ ಮಾಡ್ಕೊ.
ಮತ್ತು ಇಲ್ಲಿ ಏನು ಆಗ್ತಿರಿ ನೀನೇ ಇಲ್ಲೇ ಐತೆ ನಮ್ಮ ಉದಾಹರಣೆ. ಹಾಂ, 15ಕ್ಕೆ 4.
ಇನ್ನೊಂದು ತಗೋತೀನಿ.
ನಂಗೆ ಇನ್ನೊಮ್ಮಿದು ಹೇಳ್ಬೇಡ, ಈಗಿಂದ ಹೇಳ.
ಈಗಂತ ಹೇಳ್ತೀನಿ, ಮತ್ತೆ ಅವಾಗಿಂದ ಹೇಳ್ತೀನಿ.
ನಾನು ಇಟ್ಟೇ ಇದ್ದೆ, ನೀ ಇದನ್ನ ಹೇಳ್ಕೊತ ಬರಾಕತ್ತಿ, ಕರೆಕ್ಟ್ ಹೌದಲ್ಲ?
ಐದು ಇನ್ನೊಮ್ಮೆಗೆ ತಗೋತೀನಿ ನೆಕ್ಸ್ಟ್ ಟೈಮ್.
ನೋಡಿ ಸ್ನೇಹಿತರೆ, ಶ್ರಾವಣಿ 15ಕ್ಕೆ ಬರೀ 4 ಮಾರ್ಕ್ಸ್ ತೊಗೊಂಡಾಳ್ರಿ. ಎಲ್ಲರೂ ಶ್ರಾವಣಿ ಶಾನೆ ಶಾನೆ ಅಂತೀರಿ. ಏನು ಶಾನೆಯೋ, ಏನು ಆ್ಯಕ್ಟಿವೋ, ಏನು ಬುದ್ಧಿ ಆಯ್ತು ನೋಡಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ನಾನು ಏನೂ ತೆಗ್ದಿಲ್ಲ ನೋಡಿ. ಬಂದು ಬಂದು ಡಬ್ಬಿ ಬಿಚ್ಚಿಡೋದನ್ನ ಯಾವ ಥರ ಬ್ಯಾಗ್ ಹೋದಾಳ. ನಾನು ಬಟ್ಟೆ ಕಾಳು ನಾನು ಹಂಗೆ ಹೋದಿನಿ. ಯಾಕಂದ್ರೆ ನನಗೆ ಫುಲ್ ಸುಸ್ತಾಗಿಬಿಡ್ತು. ಸುಳ್ಳೆ ಬಟ್ಟೆ ಬಂದಿಲ್ಲ ಬಿಟ್ಟಿಲ್ಲ, ಬಂದ ಬಂದ ಮಮ್ಮಿ ಅಂತ ಜೀವ ತಿನ್ನಾಕತ್ಲು. ಅಲ್ಲಿಗೆ ಹೋಗಿ ಬಂದೆ. ಏನೋ ಟಿಚಿಂಗ್ ಎಲ್ಲ ಯಾವಾದಿಲ್ಲ ನೋಡಿ ಇವತ್ತು 1 ರೂಪಾಯಿನ ರೊಕ್ಕ ಖರ್ಚು ಮಾಡೋದೈತೆ, ಇದು ಎತ್ತಿ ಏನೋ 1 ರೂಪಾಯಿ ಮುಟ್ಟೋದಿಲ್ಲ. ಇಲ್ಲ ಕೊತ್ತಂಬರಿ ಸೋಸಿ ತೊಳ್ದು ಹಾಕಿ ಮುಕ್ಕೊಂಬಿಟ್ಟೀನಿ ರೀ. ಯಾಕಂದ್ರೆ ಮತ್ತೆ ಇದನ್ನು ಇದು ಮಾಡೋಕ್ಕಾಗತ್ತಂತೆ ತೊಳ್ದು ಹಾಕಿದ್ದೀನಿ ರೀ. ಹಾಗೆ ಫ್ರಿಜ್ನಾಗ ಇಟ್ಟರೆ ನಡಿತೈತಿ. ಅಷ್ಟೆಲ್ಲ ಆರ್ಬೇಕ್ರಿ ಅದು ನೀರು. ಹಾಗೆ ಹಸಿದಿಟ್ಟು ಅಂದ್ರೆ ಕೊಳಿತೈತೆ ರೀ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ಕ್ಲೀನ್ ಮಾಡಿ ಮತ್ತೆ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಸಿಗೋಣ. ಸ್ನೇಹಿತರೆ, ಇದೊಂದು ಜಂಪರ್ ನೀನು ಹೊಲ್ದಿದ್ನೆಲ್ಲ, ಇವತ್ತು ಕಾಜಿ ಕೈ ಹೊಲಿಗೆ ಮಾಡಿದೆ. ಕೈ ಹೊಲಿಗೆ ಮಾಡಿ ಗುಂಡಿ ಹಚ್ಚಿದೆ. ಇದನ್ನು ಸಾರಿ ಡ್ರೆಸ್ಸೇ ಹೊಲ್ದಿದ್ನೆಲ್ಲ, ಇದನ್ನು ಕೈ ಹೊಲಿಗೆ ಮಾಡಿ ಗುಂಡಿ ಹಚ್ಚಿ ನೋಡಿ. ಇಸ್ತ್ರಿ ಹೊಡೆದಿಲ್ಲ ನೋಡಿ ಸ್ನೇಹಿತರೆ, ಇಸ್ತ್ರಿ ಹೊಡೆದ್ರೆ ಇನ್ನೂ ನೀಟಾಗಿತ್ತು. ಇಸ್ತ್ರಿ ಹೊಡೆದಿಲ್ಲ, ಮಡ್ಚಿಟ್ಟಿನಿ ಚಂದಾಗ. ಅದನ್ನು ಇಷ್ಟೇ ತೀಡ್ಕೆ ಮಡ್ಚಿಟ್ಟು ನೋಡಿ. ಸಾರಿ ಡ್ರೆಸ್ ಹೊಲ್ದಿತ್ತು.
ಅದು ನನಗಮ್ಮಿ. ಅಮ್ಮಿ.
ಬನ್ನಿ ಸ್ನೇಹಿತರೆ, ನಾವು ಊಟಿಲ್ಲ, 9:30 ಆಗಿ ಟೈಮು.
ಮಮ್ಮಿ, ಅದು ನಮ್ಮದೇ.
ಆಕಿನ ಹೋಮ್ವರ್ಕ್ ಬರಾಕತ್ತನ ಶ್ರಾವಣ ಇದ್ದಾನ.
ಮಮ್ಮಿ.
9:30 ಆಗೈತಿ ರೀ. 10 ಗಂಟೆನಕ್ಕೆಲ್ಲ ಮುಕ್ಕೊಂಬಿಡ್ತಾರೆ ಒಂದು ಅರ್ಧ ತಾಸ್ನ್ಯಾಗ.
ಮಮ್ಮಿ.
ಬನ್ನಿ ಊಟ ಮಾಡೋಣ, ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ.
ಮಮ್ಮಿ, ಅದು ನಮ್ಮದೇ.
ಸ್ನೇಹಿತರೆ, ಇವಾಗ ಊಟನೂ ಆಯಿತು. ಶ್ರಾವಣಿನೂ ಉಣ್ಣಾಕತ್ತ ಹೊಡಿನ. ಆಕಿ ಈಗ ಉಣ್ಣಾಕತ್ತ, ಹೋಮ್ವರ್ಕ ಬರೀದ್ಬಿಟ್ಟು ನಮ್ದು ಊಟ ಆಯಿತು. ಶ್ರಾವಣದ್ದು ಶ್ರಾವಣ್ ಕುಮಾರ್ ಅಂದ್ರೆ ನಂದು ಊಟ ಆಯಿತು. ಶ್ರಾವಣಿ ಉಣ್ಣಾಕತ್ತ, ಅದಕ್ಕೆ ಕುಂತಿದ್ವಿ. ಒಂದು ಸ್ವಲ್ಪ ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಅದನ್ನು ಮಾಡಾಕತ್ತಿ. ಈಗ ನಿದ್ದೆ ಬಂದ್ಬಿಟ್ಟಿದ್ರು ಫುಲ್ಲ. ಎಲ್ಲಿ ಮಕ್ಕೋತಿ ಶ್ರಾವಣ? ಅಪ್ಪಾಜಿ
ಜಜ್ಜರ.
ಸಜ್ಜದ ಮುಕ್ಕೋತಿಯಾ? ಹಾಸಿಗೆ ಯಾರು ಹಚ್ಬೇಕಪ್ಪ?
ಅಕ್ಕ.
ಅಯ್ಯಪ್ಪ, ನಾನು?
ಅಮ್ಮ ಕಷ್ಟ.
ನಾ ಏನು ಮಾಡಿ?
ನೀನು ಮಚ್ಚಿದಲ್ಲಿ.
ಮಂಚದ ಕಟ್ಲ್ಯಾ? ಶ್ರಾವಣಿ ಸಲ ಒಂದು ಸ್ವಲ್ಪ ಭಾಳ ಟೆನ್ಷನ್ ಆಯ್ತು ಸ್ನೇಹಿತರೆ. ಏನು ಮಾಡೋದು ನೋಡಿ, ಏನು ಕಲಿತಾಳೋ ಏನು ಬಿಡ್ತಾಳೋ ಗೊತ್ತಿಲ್ಲ. ಯಾವತ್ತಿಗೆ ಏನು ಬರ್ತಂತ ಗೊತ್ತಿಲ್ಲ ನೋಡಿ ಸ್ನೇಹಿತರೆ. ಸುಖದ ಬಾಗ್ಲೆ ಯಾವಾಗ ಬರ್ತಂತ ಗೊತ್ತಿಲ್ಲ, ಕಷ್ಟದ ಬಾಗ್ಲ ಯಾವಾಗ ಬರ್ತಂತ ಗೊತ್ತಿಲ್ಲ, ಮತ್ತು ಸಾವಿನ ಬಾಗ್ಲ. ಇವು ಮೂರು ದಾಟೋದು ವಜ್ಜೆ ಐತಿ ಸ್ನೇಹಿತರೆ ಜೀವನದಾಗ. ಇವು ಮೂರು ಬಾಗ್ಲ ನಮ್ಗೆ ಹೇಳಿ ಬರಲ್ಲ ಜೀವನದಾಗ. ಏನು ಭಾಳ ಟೆನ್ಷನ್ ತೊಗೊಂಡೇನು, ಭಾಳ ದುಡಿದ್ರೇನು ಬಿಟ್ರೇನು, ಏನೂ ಬರೋದಿಲ್ಲ ಸ್ನೇಹಿತರೆ ಜೀವನದಾಗ. ಬರೋದು ಬರೋದು ಕಷ್ಟ ನೋಡಿ. ಎಷ್ಟು ನಾವು ಎಷ್ಟು ನಿಯತ್ತಾಗಿರ್ತೀವಿ, ಎಷ್ಟು ಹೆಣ್ಮಕ್ಳು ಇದು ಮಾಡ್ತಿದ್ರು, ನಿಯತ್ತು ಎಲ್ಲಿರ್ತಾ ಅಲ್ಲಿ ಕಷ್ಟ ಅನ್ನೋದು ತಪ್ಪಿದ್ದಲ್ಲ ಸ್ನೇಹಿತರೆ. ಏನೋ ಅಂತಾರೆ ಶಾಸ್ತ್ರ ಮಾಡ್ಯಾರ ಹಿರಿಯರು, ಎಷ್ಟಾದ್ರೂ ನಮ್ಮ ಕಷ್ಟ ನಮ್ಮಂಥವ್ರಿಗೆ ಕಷ್ಟ ತಪ್ಪಲ್ಲ ನೋಡಿ. ಏನೇ ಆಗಲಿ ತಪ್ಪಲ್ಲ ರೀ ಅದು. ನನಗೆ ಅದೇ ಟೆನ್ಷನ್ ಆಗ್ಬಿಟ್ಟೈತಿ. ಮತ್ತು ಸ್ನೇಹಿತರೆ, ಜೀವನದಾಗ ಏನಿಲ್ಲ ರೀ, ಎಲ್ಲ ಊಟ ಹೆಂಗೆ ಹೋಟೆಲ್ದಾಗ ನಾಷ್ಟ ಮಾಡ್ಕೇರಿ ತಾಟ್ ಕೊಡ್ತಾರೇನ್ರಿ ಅವ್ರು? ತಾಟ್ ಅಲ್ಲೇ ಬಿಟ್ಟು ಬರೋದಿಲ್ಲ ರೀ. ಹಂಗೆ ರೀ ಇದನ್ನು ಜೀವನ ಉಂಡು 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 ತಾಟ್ ಇಲ್ಲೇ ಇಟ್ಟು ಹೋಗ್ಬಿಡುದು ನೋಡ್ರಿ ಒಂದಿನ. ನನಗೆ ಲಕ್ಷ್ಮೀದು ವಿಚಾರ ಮಾಡಾಕತ್ನಿ ಅಂದ್ರೆ ಇದೇ ನೆನ್ಪು ಬಂದ್ಬಿಡ್ತು ರೀ. ಏನೈತಪ್ಪ ಜೀವನದಾಗ? ಏನೂ ಇಲ್ಲ, ಯಾವುದು ಖಾಲಿ ಖಾಲಿ ಅನ್ಸ್ಬಿಟ್ಟೈತೆ. ಈ ಹೋಟೆಲ್ ನಾಷ್ಟ ತಿನ್ನಕ್ಕೆ ಹೋಗಿರ್ತೀವಿ, ನಾಷ್ಟ ತಿಂದ್ಕೇರಿ ಹೆಂಗೆ ತಾಟ್ ಅಲ್ಲೇ ತಾಟ್ ಏನರ ಕೊಡ್ತಾರೆ ಏನ್ರ ಅವರು? ಮಾಲಕ್ರು ಕೊಡಲ್ಲ. ಹಂಗೆ ಶಿವನೂ ಜೀವನ ಉಣಿಸಿ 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 ಒಂದಿನ ಒಯ್ದು ಬಿಡ್ತಾನೆ. ಎಲ್ಲ ಕಷ್ಟ ಐತೆ ನೋಡಿ ಸ್ನೇಹಿತರೆ. ಯಾಕೋ ಒಂದು ಸ್ವಲ್ಪ ಮೂಡ್ ಆಫ್ ಆಗಿಬಿಟ್ಟೈತೆ ನಂಗೆ ಇವತ್ತು. ಇದೇ ನೋಡಿ, ಇದಕ್ಕೆ ಆಫ್ ಆಗಿಬಿಟ್ಟೈತಿ. ಏನು ಟಿಚಿಂಗ್ ಇಲ್ಲ, ವ್ಯಾಪಾರ ಇಲ್ಲ, ಮತ್ತು ಬರೀ ಖರ್ಚು ಮಾರಿ ಅಂದ್ರೆ ಹೆಂಗೆ ಎಲ್ಲಿ ಬರ್ತೈತಿ ರೀ? ಎಲ್ಲ ಟಿಚಿಂಗ್ ಮಾಡಿ ಹೆಂಗಾರ ಮಾಡಬೇಕಪ್ಪ ಅಂತೇಳಿ ಐದಕ್ಕೆ ಐದೇನು ರೀ ನಶಿನಾಗ. ಈಕಿ ಬಟ್ಟೆ ಬಂದ ಅಂದ್ಲು. ಹ್ಞೂ, ಯಾಕಾದ್ರಲ್ಲ ಆಕಿ ಮಗಳದಾರ ಆಗತ್ತಂತ ಆ ಕಡೆ ಹೋದೆ, ಅದು ಆಗಲಿಲ್ಲ. ಹೋಗಿ ಕೆಲಸ ಆಲಿಕ ಇಷ್ಟು ಮೂಡಾಪ್ ಆಗತ್ತೆ ರೀ. ಅದ ಮೂಡಾಪು ಶ್ರಾವಣಿದು ಸಾಲಿ ಮೂಡಾಪು. ಬನ್ನಿ ಸ್ನೇಹಿತರೆ, ಕಷ್ಟಪಡ ದೇವ್ರ ಕಷ್ಟನೇ ಕೊಡಾಕತ್ತಾನ. ಎಷ್ಟು ಕಷ್ಟ ಕೊಡ್ತಾನೆ ಕೊಳ್ಳಿ. ಎಂದು ಎಂದು ಕಷ್ಟ ನಿಭಾಯಿಸ್ಬೇಕು ಇಕ್ಕಿದ ಅಂತ ಅನ್ಸುತ್ತೆ ಅವಾಗ ನಿಭಾಯಿಸ್ಲಿ. ಕಷ್ಟ ಕೊಡ್ತಾನ, ಎದುರಿಸೋ ಶಕ್ತಿನೂ ಕೊಟ್ಟಾನ, ಸಾಕು. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಮತ್ತೆ ನಾಳೆ ಸಿಗೋಣ.